ಗೈಸ್, ಇವಾಗ ನಮ್ಮ ಅಮ್ಮಂಗೆ ಆಸ್ಪತ್ರೆಗೆ ತೋರಿಸ್ಬೇಕು. ನಮ್ಮ ಅಮ್ಮಂಗೆ ಆಪರೇಷನ್. ಗೈಸ್, ಡಾಕ್ಟರ್ ನನ್ ಬರ ಹೇಳ್ತಾ ಇದಾರೆ ಅಂತ ಭಯ ಆಯ್ತು. ಅದೇ ಅದು ಏನಂತ ಬರ ಹೇಳ್ತಿದಾರೆ, ನಿಜ ನನ್ ಬರ ಹೇಳ್ತಾ ಇದಾರ?
ಅಲ್ಲಾಡ್ಸ್ಬೇಡ ಅಂತಂದ್ರೆ ಈಗ ಮನೆ ಇರೋದು ಇನ್ನು ಅಲ್ಲಾಡ್ಸ್ಬೇಡ ಅಂದ್ರೆ ಹಿಂಗೆ ಮನೆ ಕಳಕದ್ದ ಈಗ.
ಮನಿಕ ಮನಿಕ ಆಯ್ತು. ಎ ಬಿ ಸಿ ಡಿ ಬಿಟ್ರಾ? ಚಪ್ಪಲಿ ಹಾಕೊಳ್ಳೋದು ನನಗಿಲ್ಲ. ಎಲ್ಲಿ ಎಲ್ ಕದ್ದಿದ ದೇವಸ್ಥಾನದೊಳಗೆ ಏನ್ ಹೇಳಿದ್ರ?
ದೇವಸ್ಥಾನ ಇದ್ದಂಗೆ ಇದು.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಗೈಸ್, ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳ್ ಬೆಳಗ್ಗೆ ವಿಡಿಯೋನ ನಮ್ಮ ಟೀನ ಸ್ಟಾರ್ಟ್ ಮಾಡ್ತೇವೆ. ಟೀ ತಗೋಗಿ ಹೊಲ್ಕ್ ಕೊಟ್ಬಿಟ್ಟು ಬಂದ್ಬಿಡೋ ಬನ್ನಿ. ಟೊಮೆಟೊ ಹಣ್ಣು ಕುಯ್ತವ್ರೆ. ಲೇ ಡೊಂಗಿ ಗುಳಿ, ನಮ್ ಗೂಳಿನೂ ಬಂದ್ಬಿಟ್ಟವನೆ ಗೈಸ್. ನಮ್ಮ ಅಣ್ಣ ಇಲ್ಲ ಅಂತ ಅಂದ್ಬಿಟ್ಟು. ನಮ್ಮವರೇ ನಮ್ಗಾಗೋದು, ನಮ್ಮ ಫ್ಯಾಮಿಲಿನ ನಮ್ಗಾಗೋದು, ನಮ್ಮ ಅಪ್ಪ ಅಮ್ಮನೇ ನಮ್ಗಾಗೋದು. ಯಾಪ ಗುಳಿ ಸಮಾಚಾರ?
ಏನಪ್ಪ
ಅಮ್ಮ ಪಾರು ತುಂಬ್ತಿದಾರೆ ಟೊಮೆಟೊನ.
ಓ ಹ್ಞೂ ಹಾಂ
ತುಂಬಿ ತುಂಬಿ ಈಚೋರದೆಲ್ಲ ಉಡಿಯಾ?
ಹಾಂ, ಇವು ಉಡಿ.
ಹಾ, ಆಚೋರಿ ಇದು ಅದು ಅದೇನ್ ಮಾಡ್ಕೊಂಡ ದಪ್ಪಣ ಹಾಕೊಂಡಿರೋದ?
ಅವು ಇವುದು ದಪ್ಪಣು. ಹಾಂ,
ಸರಿ ಸರಿ. ಮಾ ಟೀ ತಕೊಳ್ರಮ್ಮ ಟೀಯಾ ಮುದ್ಕೆ. ಹೆಂಗ್ ರೋಣ ಸಮಾಚಾರ?
ಏನಪ್ಪ ಟಮಟ ನೋಡ್ತಿದೀನಿ.
ನಮ್ ಗುಳಿ ಬಂದು ಗುಳಿ ಗುಳಿ ಅದು ಗುಳಿ
ಯಾಕಪ್ಪ ನಿಮ್ ಹುಲಿ ಕರ್ಕೊಂಬಂದ್ಬಿಟ್ಟಿದೀಯಾ? ಗುಳಿಯಾ? ಇದು
ಗುಳಿ ಕಣಪ್ಪ ಅದು.
ಏ ಅದು ಗುಳಿ ಎಲ್ಲ ಕಣ.
ಕಳ್ಗುರುನು ಕಳ್ಗುರುನು ಅಂತ ಹೇಳ್ಕೊಡ್ತಿದ್ದ.
ಆಯ್ತು, ಇಲ್ಲ ನಾನು ಹಂಗೆ ಹೇಳ್ಕೊಟ್ಟನಣ್ಣ, ನಾನು ಹಂಗೆ ಹೇಳ್ಕೊಟ್ಟಣ.
ಇಲ್ಲಿಂದ ಕ್ರೇಟ ತೂದಿ ಎಸ್ಬಿಟ್ರ ಒಂದೆರಡು ಪ್ಲಾಟು
ಹ್ಮ್ ಅಣ್ಣ, ನಾನ್ ಹಂಗೆ ನಾನು ಹಂಗಂತ ಹೇಳ್ತೀನಾ? ನಿಂಗೆ ಅನ್ಸುತ್ತಾ? ನಾನು ನಾನು ಹಂಗಂತ
ನನ್ಗೆ ಅನ್ಬಿಟ್ರೆ
ಅವ್ನು ಹೇಳಿಕ್ಕಿಲ್ಲ ಅಂತ
ನಾನು ಹಿಂಗೆ ಹೇಳ್ದನ ಸೀರಿಯಸ್ ಆಗಿ? ನಾನು ನಮ್ ಗುರು ಅಣ್ಣಂಗೆ
ನನ್ಗೆ.
ಅಲ್ಲಿ.
ನಮ್ ಗುರು ಅಣ್ಣಂಗೆ ತಗೊಳ್ಳಿ ಅಮ್ಮ, ಟೀ ಬಿಡ್ಕೊಟ್ಟು ಬಿಡಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಅಕ್ಕ.
ಅಯ್ಯೋ, ನಿನ್ ಭಾಷೆ ಎಲ್ಲ ಹಾಕಿದಾರಿಯಪ್ಪ, ಯಾವ ಆಸ್ಪತ್ರೆಯಲ್ಲಿ ಹಾಕಿದಾರಿಯಪ್ಪ?
ಅಲ್ಲೇ ಸಂಜೀವಿನಿಲ್ಲ ಹಾಕವಿ.
ಹಾ,
ಹ್ಮ್ ನಮ್ ಬಾಸ್ ನೋಡಕ್ ಬರ್ಲ್ವಾ ನೀವು?
ಏ ನನ್ಗೆ ಗೊತ್ತೇ ಇಲ್ವಲ್ಲ ಆಸ್ಪತ್ರೆ, ಅದಕ್ಕೆ ಹೋಗಕ್ಕೆ ಅಡ್ರೆಸ್ ಕೇಳ್ಕೊತಾ ಇರೋದು.
ನಾಳೆ ಬರ್ನಿಲ್ಲ ಅಂದ್ರೆ ಬರ್ತೀವಿ.
ಹಾ ಹ್ಮ್
ಹಾ.
ನಾಳೆಗೆ ಏನಾದ್ರು ಕರ್ಕೊ ಬರ್ನಿಲ್ಲ ಅಂದ್ರೆ ಬರ್ತೀವಿ ಜೂಳು.
ನಾಳ್ಗ ಇಲ್ಲ, ಇವತ್ ಶನಿವಾರ ಅಲ್ವಾ, ನಾಳೆಗ್ ಡಿಸ್ಚಾರ್ಜ್ ಮಾಡೋರೇನೋ, ನಾಳೆಗೆ ಮಾಡ್ಬಿಡ್ತಾರೆ.
ಹೇಳದ್ದು ನೆನಜಿನ ಮಾಡ್ತಾರ ನಾ.
ಹಾ ಹಾ ನಾ ನಾಳೆ ನಾಳೆಗ್ ಮಾಡ್ತಾರೆ. ಏನಿಲ್ಲ, ಚೆನ್ನಾಗ್ ಮಾತಾಡುತ್ತೆ, ಎಲ್ಲ ಲಿಗುವಾಗದೆ. ಹೊಸಿ ಕಾಲ್ ನೋವು ಅಂತ ಅಷ್ಟೇ. ಅದು ನೋವು ಇರಲ್ಲ, ನೋವು ಇರಲ್ಲ. ಅದು ರಾಡ್ ಹಾಕ್ಬಿಟ್ಮೇಲೆ ಮತ್ತೆ ಒಂದ್ ಸ್ವಲ್ಪ ದಿವ್ಸ ಕಂಡ ನೋವು ಇರುತ್ತೆ, ಅದಾದ್ಮೇಲೆ ನೋವು ಸ್ವಲ್ಪ ಕಮ್ಮಿ ಆಯ್ತದೆ. ಗೈಸ್, ನಾವು ಮಿಡಲ್ ಕ್ಲಾಸ್ ಐಕ್ಳುಗಳೇ ಇಷ್ಟು. ನಂತರ ಎಷ್ಟೊಂದ್ ಜನ ಹಿಂಗೆ ಹಳ್ಳಿಗಳಲ್ಲಿ ಓದ್ಕೊಂಡು ಕಾಲೇಜ್ಗೆ ಹೋಯ್ತಾ ಇರ್ತಾರೆ, ಅದ್ ಬಿಟ್ರೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಕಾಸು ಇಲ್ಲ ಅಂತ ಅಂದಾಗ ಇನ್ನೊಬ್ರಲ್ಲಿ ಕೆಲ್ಸಕ್ಕೆ ಹೋಗಿ ಕಾಸು ಸಂಪಾದನೆ ಮಾಡ್ಕೊಂಡು ಅವ್ರಿಗೆ ಬೇಕಾಗಿರೋದು ಮತ್ತೆ ಅವ್ರ ಅವ್ರ ಏನೇನ್ ಆಸೆ ಇರ್ತದೆ ಅದೆಲ್ಲ ಆಸೆ ಕನ್ಸುಗಳನ್ನ ತೀರ್ಸ್ಕೊಂತಾರೆ. ಸೇಮ್ ನಾನು ಮುಂಚೆ ಹಿಂಗೆ ಗೈಸ್ ಇದ್ದಿದ್ದು. ಆ ಹೊಲದಲ್ಲಿ ಕೆಲಸ ಮಾಡು, ಕಾಲೇಜ್ಗೆ ಹೋಗು, ಆ ಮಧ್ಯೆ ಎಲ್ಲಾರು ರಜ್ಗಿಜ ಸಿಕ್ಕಿದ್ರೆ ಇನ್ನೊಬ್ರಲ್ಲಿ ಕೆಲ್ಸಕ್ಕೆ ಹೋಗಿ ನನ್ ನಾನು ಅವಾಗವಾಗ ಏನಾರು ನನಗೆ ಕಾಸು ಬೇಕು ಅಂದಾಗ ಸಾಲ ಮಾಡ್ಕೊಬಿಡೋದು, ಆ ಸಾಲ ತೀರ್ಸಕ್ಕೆ ಅಂತ ಅಂದ್ಬಿಟ್ಟು ಇನ್ನೊಬ್ರಲ್ಲಿ ಕೆಲ್ಸಕ್ಕೆ ಹೋಗೋದು, ಹಿಂಗೂ ಮಾಡೋನಿಗೆ. ಮಿಡಲ್ ಕ್ಲಾಸ್ ಜೀವನ ಮಾಡೋದು ಅಷ್ಟೊಂದು ಈಸಿ ಅಲ್ವೇ ಅಲ್ಲ ಅನ್ಕೊಳ್ರಿ. ನಾವು ಎಷ್ಟೆಷ್ಟೋ ಆಸೆ ಕನಸುಗಳನ್ನ ಕಟ್ಕೊ ಬಂದಿರ್ತೀವಿ, ಇದ್ ಮಾಡ್ಬೇಕು ಅದ್ ಮಾಡ್ಬೇಕು. ನಾನ್ ಚಿಕ್ಕ ವಯಸ್ಸಲ್ಲಿ ಯಾವ ತರ ದಾಟ್ ಇರ್ತಿತ್ತು ಅಂದ್ರೆ, ಬರೀ ಹತ್ತು ಹದಿನೈದು ಸಾವಿರ ಕೆಲ್ಸಕ್ಕೆ ಹತ್ತು ಹದಿನೈದು ಸಾವಿರ ಸಂಬಳಕ್ಕೆ ಇಷ್ಟೊಂದೆಲ್ಲ ಕಷ್ಟ ಪಡ್ಬೇಕಾ, ಇಷ್ಟೊಂದೆಲ್ಲ ಕಷ್ಟ ಬಿದ್ದು ಅವ್ರ ಹತ್ತು ಹದಿನೈದು ಸಾವಿರ ಸಂಪಾದನೆ ಮಾಡ್ಬೇಕಾ ಅಂತ ಅನ್ಸೋದು. ನಾನು ಯಾವಾಗ ದೊಡ್ಡ ನಾ ಆ ಚಿಕ್ಕ ವಯಸ್ಸಲ್ಲಿ ಏ ನಾನ್ ಬಿಡು, ನಾನು ಲಕ್ಷ ಕೋಟಿ ಈ ತರ ಲೆಕ್ಕಕ್ಕಿಲ್ದಂಗೆ ಸಂಪಾದನೆ ಮಾಡ್ತೀನಿ ಅನ್ನೋ ತರ ತಾಟಿರ್ತಿತ್ತು. ಒಟ್ಟು ನಾನು ಯಾವಾಗ ಒಂದ್ ಏಜ್ ಒಂದ್ ಸರ್ಟೆನ್ ಏಜ್ ನಾನು ದೊಡ್ಡವನ್ ಆಯ್ತಾ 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 ಬಂದೋ, ಅವಾಗ ನಂಗೆ ಗೊತ್ತಾಗಿದ್ದು ದುಡ್ಡಿನ ಬೆಲೆ. ಹತ್ತತ್ತು ರೂಪಾಯಿಗೂ ಇಷ್ಟಿಷ್ಟು ಕೆಲಸ ಕಷ್ಟಗಳದೆ. ಐನೂರು ರೂಪಾಯಿ ನಾನು ಮುಂಚೆ ದುಡಿದಿದ್ದಾಗ ಐನೂರು ರೂಪಾಯಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ಬೇಕಾಗಿರೋದು. ಅಣ್ಣ ನಾನು ಗೂಳಿ ಮರಿಗೆ ಅಂತ ನೀನ್ ಜೈ ಅನ್ಬೇಕು. ಗೂಳಿ ಮರಿಗೆ
ಜೈ.
ಏನ್ ರಾಜ ಕುಂದಂಗ್ ಕುಂತ್ಬಿಟ್ಟಿದ್ಯಾ ಗುರು? ಅಣ್ಣ ಗುರು ಗುರುರಾಜ್ ಅಂತ ನಿನ್ನ ಹೆಸರು.
ಓ ನಮ್ ಗೂಳಿ ಮರಿ ಕುಂತವನ ಅಂದ್ರೆ ಗ್ರೇಟ್. ಆ ನನ್ನ ಗೌಡ, ಗುರು ಗೌಡ ಅಂತ ನೋಡಲ್ಲ. ನಮ್ ಗುಳಿ ಮರಿ ಹೆಂಗ್ ತುಂಬ್ತಾ ಇದ್ದಾನ.
ಈ ಸರಿ ನಮ್ ದೊಡ್ಡಪ್ಪವ್ರು ಟಮಟೆ ಕುಯ್ಸ್ತವ್ರೆ. ಹೆಂಗ್ರು ಸಹೋದರ? ಬಾ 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 ಬಾ.
ಇದ್ಯಾಕ ಸರದ್ದು?
ಏನಾಯ್ತಮ್ಮ?
ಅಯ್ಯೋ ಬೇಡ ಕಣಪ್ಪ.
ಏನ ಬೇಡಮ್ಮ.
ನೀರು ಗ್ಯಾರಂಟಿ ಬಿದ್ದಿದ್ದ ಕಣಕ.
ಹೆಂಗ್ ಗುರು ಸಮಾಚಾರ? ಇಷ್ಟೊಂದು ಆಳುಗಳು ಕರ್ಸ್ಬಿಟ್ಟಿದ್ಯೆ?
ನೋಡಿ ಗುರು, ಹಂಡ್ರೆಡ್ ಬೇಕು, ನೈಂಟಿ ಬೇಕು, ಫೋರ್ ಬೇಕು, ಹೊಡಿದ್ರು.
ಹಂಡ್ರೆಡ್ ಚಿನ್ನ ಏ ಮುದ್ಕೆ ಏನ್ ಬರ್ನೆ ಅದ್ ಏನ್ ಹೇಳು? ಇಲ್ಲ ಈ ಚಿಕ್ಕ ವಯಸ್ಸಿಗೆ ಎಷ್ಟನೇ ಕ್ಲಾಸ್ ನೀನು?
ಹೇಳು.
ಏಳನೇ ಕ್ಲಾಸ್ಗೆ. ನೋಡಿ ಗೈಸ್ ಎಷ್ಟು ಕಷ್ಟ ಪಡ್ತಾವ ಹುಡುಗ.
ಎಷ್ಟೊಳ ಬಂದಿದಾರವ?
ಟಮಟೆ ನೋಡ್ತಿದ್ರೆ ಟಮಟೆ ಕುಯ್ಯಕ್ ಬಂದಿರೋದ? ಕುಯ್ತದೆ.
ಎಷ್ಟೊಳ ಬಂದಿದಾರಪ್ಪ?
ಒಂದ್ ಏಳೆಂಟು ಜನ ಬಂದವ್ರ, ಒಂದ್ ಆರು ಏಳು ಜನ ಬಂದವ್ರ ನಮ್ ನಮ್ಮ ಹೊಲ್ಕೆ.
ಆ ಆರು ಜನ.
ಹ್ಮ್, ಆರು ಏಳು ಜನ ಬಂದವ್ರ. ಹ್ಮ್ ಹ್ಮ್
ಇರ್ಲಿ. ಅಲ್ಲಿ ಮಕ್ಕಳು ಒಂದು
ಏನ್ ಗುರು ಸಮಾಚಾರ? ಡಬಲ್ ಫೋರ್ ಫೈವ್ ಗುರು, ನೀನೇ ಹೊರ್ತಿರೋದ ಟಮಟೆನಾ?
ಇಷ್ಟೊಂದು ತಿರುಗಿ ತಿರುಗಿ ಸುಸ್ತಾ ಬಂದ್ಬಿಟ್ಟು ಒಬ್ರು.
ಯಾ ಬರ್ನಿಲ್ವಾ? ಯಾರ ಒಬ್ರು?
ಈಗ ಸೂರಿ ಕತ್ಬಿಡೋಣ ಕಣ, ಸೂರಿ ಕತ್ಬಿಡೋಣ.
ಹಾ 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 ಸರಿ ತಗೋಬತ್ತೀನಿ ಕಣಮ್.
ಎರಡು ಸೆಟ್ ಅಷ್ಟೇ ಅಷ್ಟೇ.
ಎರಡ್ ಸೆಟ್ ದಾಸ್ಯಾ ಇಬ್ರಿಗ್ಯಾ?
ಹಾಂ,
ಬಾಯ್. ಗೈಸ್ ನಾವು ಮೂರ್ ತಿಂಗಳು ಕಷ್ಟಪಟ್ಟು ಬೆಳೆದಿರೋ ಟೊಮೆಟೊ ಇದು. ಮೂರ್ ತಿಂಗಳು ಪರಿಶ್ರಮ, ಇವಾಗ ಫಲ ಕೊಡ್ತಾ ಇರೋದು. ಹಾ ನಾನೇ ನಾನೇ ಕಿರಿಗಂಡ.
ಈ ಆಮೇಲೆ ಅಲ್ಲಿ ಇನ್ನೂ ಆಚೆ ಮಾರ್ಕ್ ಹೋಗಿಲ್ಲ ಕಣ.
ಹಾ ಹ್ಮ್ ಕಿರಿಯವನ.
ಹತ್ತು
ಯಾಕೆ ನೋಡಿಲ್ವಾ ನನ್ನ? ವಾ ಹ್ಮ್ ಏನ್ ಗುರು ಸಮಾಚಾರ? ಎಷ್ಟ್ ಬಾಕ್ಸ್ ಅದ ಗುರು ನಿಮ್ಗೆ?
ಕೆಂಡ ಕೈಸ್ಬಿಡ್ತೀವಿ ಗುರು.
ಕೆಂಡ ಏನೋ ಕಳ್ಸ್ಬಿಟ್ಟು ನಿಮ್ ಕೆಂಡನ್ನ ನಮ್ ತಕ್ ಬಂದಿರೋದು ನಮ್ ಕೆಂಡ ಗುರು. ಎಷ್ಟ್ ಬಾಕ್ಸ್ ಅದ ಗುರು?
ಕೆಂಡ ಉರ್ಲಿ ಬ್ರು.
ಆದ್ರೆ ಹೆಂಗ್ ಗುರು ಒಳ್ಳೆ ದುಡ್ಡು ಮಾಡ್ಬಿಟ್ಟೆ ಗುರು, ಗತ್ತಾಗಿ ಬೆಳ್ಕೊಂಡು.
ಎಲ್ಲೇ ಗುರು, ರೈಟ್ ಇಲ್ಲ ಗುರು.
ಎಷ್ಟು ಇಪ್ಪತ್ತೆರಡು ರೂಪಾಯಿ ಅದಲ್ಲ ಗುರು?
ಅಲ್ಲಿ ಹಂಗದ ಗಣೇಶ ಮುನ್ನೂರು ಗುರು, ಇನ್ನೂರು ಗುರು.
ಅಯ್ಯೋ ಕಷ್ಟ ಗುರು. ಸ್ಟಾರ್ಟಿಂಗ್ ಅಲ್ಲಿ ರೇಟ್ ಇತ್ತು, ಇವಾಗ ಸ್ವಲ್ಪ ರೇಟ್ ಇಳಿದೋಗ್ಬಿಟ್ಟದೆ ಅನ್ಕೊಳ್ಳಿ.
ಬಾ ಬಿಡ್ದ ಒಳ್ಳೆ ಪುಕಾರಿ ಬಡಿನ ಕಟ್ಕೊಂಡಿದ್ದ.
ಬಣ್ಣ ಟಮಾಟೆ ನಮ್ ದೊಡ್ಡಪ್ಪಂಗೆ ಯಾಕಡೆ ಹೆಂಗ್ ಟೆನ್ಷನ್ ಕೊಟ್ಯಾ? ಹಾ ಮುದ್ ಮುದ್ಕಂಗೆ ಹಂಗೆಲ್ಲ ಕಷ್ಟ ಕೊಟ್ಟಾರ?
ಬಾ ಎಂಬತ್ತು ಇಟ್ಕೋಲೆ. ಅದು ಎಂಬತ್ತು ಮುದ್ಕ ನಾನು.
ಹಾ, ಎಂಬತ್ತು ವರ್ಷದ ಮುದ್ಕ, ಬಟ್ ಆದ್ರೆ ಇನ್ನು ಫಿಗರ್ ಕೊಡ್ಬೇಕು ಅಂತ. ಗುರು ಆದ್ರೂ ಫುಲ್ ಗತ್ತೋರ್ಸ್ತೀಯ ಹುಡುಗರು ನೀನು. ಸಟ್ಟಿಗೆ ವಾಪಸ್ ಬಂದು ನಂದೊಂದು ವಿಡಿಯೋ ಶೂಟ್ ಮಾಡ್ಬೇಕಾಗಿತ್ತು, ಒಂದು ವಿಡಿಯೋ ಎಡಿಟ್ ಐತೆ, ಅದಕ್ಕೋಸ್ಕರ.
ಆ
ಎಲ್ಲಿದ್ದಾರೆ ಸ್ವಾಮಿ?
ಹ್ಞೂ, ಸಿ ಸಿ ಅವ್ರು ಯಾಕೆ ಬೇಡ ಅಂದ್ರು?
ಹಂಗ್ ಸಣ್ಣ ಅನ್ಬಿಟ್ಟು ಎಲ್ಲಿ ಎಲ್ಲಿದ್ದಾರೆ ಅಂತ ಕೇಳು.
ವಾ, ಬೆಡ್ತಲ್ಲಿದ್ದಾರಂತೆ.
ಅಯ್ಯಪ್ಪ ಸ್ವಾಮಿ ಬಿಡ್ತಾನೆ.
ಹಾ, ಊಟದಾಗ ಹೋಗಕ್ಕ.
ಹ್ಮ್ ತಗೋಯಿದ್ದೆ ನಡಿ.
ನಾನು ಬತ್ತೋಲ್ಕೊಂಡು ಬಾ ತುಂಬ್ಕೊಳಕ.
ಹ್ಮ್ ಸರಿ ಬಂದೆ.
ಅವ ಅಪ್ಪು.
ಅಪ್ಪ
ಹ್ಮ್
ಇದಾನ
ಹ್ಮ್ ಕೆಟ್ಟೋದ್ರೆ ಏನ್ ಮಾಡಿಲ್ಲ?
ಇರಪ್ಪ ಆಯ್ತು.
ಹ್ಮ್ ಅದೇನ್ ಇದಕ್ಕೆ ಇದೇ ಇಲ್ವಾ? ಅದೇನ್ ತಿರ್ಗಿಸ್ತಿದೆ ನಂಗ? ಹ್ಮ್
ವರ್ಕೆ ಇಲ್ಲ. ಸರಿ ಬಿಡ, ಆಯ್ತು, ತಪ್ಪಾಯ್ತು.
ಆಫ್
ಡೈರೆಕ್ಟ್ ಆಫ್ ಮಾಡಂಗಿಲ್ಲ, ಅಲ್ಲಿ ಆಫ್ ಮಾಡ್ಬೇಕಾ ಇಲ್ಲ ಇಲ್ಲ ಆಫ್ ಮಾಡುವ, ಆಮೇಲೆ ಅಲ್ಲಿ ಆಫ್ ಮಾಡೋಣ.
ಇಲ್ಲಿ ಇಲ್ಲಿ ಆಫ್ ಮಾಡ್ಕೊಂಡು ಆಮೇಲೆ ಇಲ್ಲಿ ಆಫ್ ಮಾಡೋದು.
ಹ್ಮ್ ಸರಿ ಬಿಡಪ್ಪ, ಆಯ್ತು.
ಆಫ್ ನೀನು ಅದಕ್ಕೊಂದು ಬಂದ್ಬಿಟ್ಟು ಹಾಂ, ಅವನ್ಗೆ
ನನ್ನ ಗುರುವಣ ಬರ್ಕೊಂಡಿರೋದು ಕೇಳಿದ್ರೆ ಕೇಳಿದ್ರೆ ನಾನು ನನ್ನ ಡೌ ಅಂತಾನೆ ಕಣೋ.
ಆಯ್ತು. ಸುಳ್ಳಂತಿತ್ತಿಲ್ಲ.
ಹಾ
ಸ್ಕೂಡ್ರು ಲಕ್ಷ್ಮಿ ಹಂಗೆ ಬಂದಿತ್ತು ನಮ್ಮ ಮಟ್ಟಿಗೆ.
ಆಯ್ತು ಆಯ್ತು. ಬೋಲೆ, ಏನ್ ಸಮಾಚಾರ?
ಬೋಯ್ಸ ಹಾಸನ
ಈ ಹಿಡಿದ್ನಿ ಏನ್ ಮಾಡಿ ಹಿಡ್ದಿದ್ದೆಲ್ಲ ರೆಕಾರ್ಡ್ ಮಾಡಾಕ್ತೀನಿ.
ಹಾಕು ಹಾಕು. ಟ್ರೈ ಹೊಡಿತಾರಲ್ಲ ತೆಗೆದ್ಮೇಲೆ ಅವ್ರ ಪೇಪರ್ ಸರಿ.
ಅಯ್ಯೋ ಬಿಡಪ್ಪ ಆಯ್ತು. ಏ ಒಂದ್ ಟ್ರೈ ಮಾಡಿ ಕಣಿರೋದಕ್ಕೆ ಹಿಂಗ್ ಆಡ್ತಿರಲ್ಲಪ್ಪ.
ಓ ನನ್ಗ ಫೋಟೋ ಮೊಕ ಹಿಡಿ ಬಿಡ
ಬಡವ್ರ ಮೇಲೆ ಇಷ್ಟೊಂದು ದೌರ್ಜನ್ಯ ಮಾಡ್ತಾ ಇದಾರೆ ಅಲ್ಲ.
ಮೊಕ ಮೊಕ ಹಿಡಿ ಬಿಡ ನನ್ಗ ಹೇಳ್ತಾರ ನಿನ್ಗ ಕರಿಯ.
ಆ ಅಲ್ಲ, ಆ ಟ್ರೈ ಅದ್ರ ಪಾಡ್ಗ ತೇವ್ರಿ ಮೇಲೆ ಅದೇ ನೀವು ಹೊಲ್ದೊಳಗ್ ಮಲ್ಗ್ಬಿಟ್ಟಿದ್ದೇವ ನಾವು, ಅದ್ಯಾಕ ಹಂಗ ಆಡೋದು?
ನಾಟಕ ನಾಟಕ.
ಹಾ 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 ಜಾಗ ಇನ್ನೂ ಇಷ್ಟು ಬಿಟ್ಟವೆ, ಹಂಗೂ ಜಗಳ ನೋಡಿ. ಎರಡು ಸೆಟ್ಟು ದೋಸೆ. ಹಾ ಗೊತ್ತಾಯ್ತು ಗುಟ್ರಾ ಯಾಪ ವಿಜಯ್ ಸಮಾಚಾರ ಏನ್ ಮಾಡ್ತಿದ್ದೀರಿ?
ಹೇಳಪ್ಪ. ಸಮಾಚಾರ ಮಾಮೂಲಿ ಕೆಲ್ಸ.
ಗುಡ್ರಾ ಏನ್ ಸಮಾಚಾರ?
ಹೇಳಪ್ಪ. ಹೇಳಪ್ಪ ದೊಡ್ಡ.
ಗುಟ್ರೋಡಿ ಹೆಂಗೆ ಬಾರ್ ಒಳಗಡೆ ಎಂಟ್ರಿ ಆಗುತ್ತಿರುವೆ, ಏನ್ ಮಾಡ್ತಿದ್ಯಾ?
ಮನೆ ಕ್ಯಾಶಿಗೆ.
ಇಲ್ಲ ಕಣ್ಬಿಡಲೆ ವಿಜಯ್, ನೈಂಟಿ ಫ್ರೀ ಹಾಕೊಳ್ಳ.
ಹ್ಮ್
ಇಲ್ಲ, ನಿಮ್ಮ ಬಾರಲ್ಲಿ ಕಾಸ್ಟ್ಲಿಯೆಸ್ಟ್ ಎಣ್ಣೆ ಯಾವ್ದು?
ಅಪ್ಪ ಜನ ಕುಡಿಯೋದು ಐವತ್ತು.
ಎಷ್ಟು ಅದು ಕ್ವಾರ್ಟರ್?
ಹ್ಮ್ ಸಾವಿರದ ನೂರು ರೂಪಾಯಿ.
ಕ್ವಾರ್ಟರ್ ಎಷ್ಟು? ಅದಕ್ಕೇನ್ ಕಮ್ಮಿ ಯಾವ್ದು ಇಲ್ವಾ? ನಾವ್ ಕುಡಿ ಅಂತದ್ ಕಣಪ್ಪ ಬಡವರು, ಸ್ವಲ್ಪ ಕಮ್ಮಿ ಇದೆ ಹೇಳ್ರಿ.
ಚಿಲ್ಟಾರಿ ಪಲ್ಟಾರಿಗಳೆಲ್ಲ ಎಣ್ಣೆ ಹೊಡಿಬಾರ್ದು ಕಣ.
ನೀನ್ ನೀನ್ ನೋಡಿ ಅಲ್ವಾ?
ಈ ನಾವು ಕುಡಿಯಲ್ಲ ಅಂದ್ರೆ ಏನೋ ಖುಷಿ ಇರ್ತದಲ್ಲ.
ನನ್ನ ಮಗನೇ ಕೊತ್ತಿ ಪತ್ತಿ ಎಲ್ಲ ಸಾಕೊಂಡಿದಿರಲ್ಲ ಬಾರಲ್ಲಿ.
ಇಲ್ಲ ಇಲ್ಲ, ನಾ ಸಾಕು ಹೋಯ್ತೀವಿ.
ಎ ಬಿ ಸಿ ಡಿ ಗುಟ್ರಾ.
ಏನ್ ಮಾಡ್ದೆ ಇಲ್ಲ, ಬೆಳ್ ಬೆಳಗ್ಗೆ ತಿನ್ಬಿಟ್ಟು ಬಂದ್ಬಿಟ್ಟಣ.
ಲೇ ಇನ್ನು ತಿಂದೇ ಇಲ್ಲ ಕಳ ಗುಡ್ರ ನಾನು. ಅಲ್ಲ ಗುಡ್ರೆ ಕುಂತ್ ಕುಂತಿದ್ದ ಜಾಗದಲ್ಲಿ ಗುಟ್ರ ಹೊಡಿತಾರಲ್ಲ ಯಾಕೆ? ಅಲ್ಲ ನೋಡಿ ಇವಾಗ ನಿಂತ್ಕೊಂಡಿದ್ದಾರ, ಅದು ಒಳೊಳಗೆ ಹೊಡಿತಾರ ಕಳೆ ಸೌಂಡೇ ಬರ್ತದ. ಒಂದು ಎರಡು ಮೂರು ನಾಲ್ಕು ಅನ್ಕೊಂಡು. ವಿಜಯ್
ಆ ತಲೆ ಇದ್ದವ್ರು ಮಾತ್ರಗಳ.
ಏನ ಗುಡ್ರ ಹೊಡಿಯಕ್ಕಾಗೋದು? ಇಲ್ಲ ಇಲ್ಲ, ಅವ್ರು ನೋಡ್ ನೋಡ್ತಿದಂಗೆ ಹೇಳ್ಬಿಡ್ತೀರಲ್ಲ ಯಾರು ಬ್ರ್ಯಾಂಡು ಅಂತ.
ಮಾಮೂಲಿ ಡೈಲಿ ಕಸ್ಟಮರ್ಸ್ಗಳ
ಇವ್ರ ಇವ್ರದ್ದು ಎಷ್ಟೆಷ್ಟು ರೂಪಾಯಿಂದ ಕುಡಿಯೋದು?
ಎಲ್ಲ ತೊಂಬತ್ತು ನೂರ್ ನಲ್ವತ್ತು.
ಹಾ
ನೂರು ರೂಪಾಯಿ ಒಳಗೆ ಆಟ ಆಡ ಆಟ ಆಡೋದು. ನೂರು ರೂಪಾಯಿ ಆಟ ಅಷ್ಟೇ. ಅಯ್ಯ ನನ್ನ ಮಗ,
ಗೈಸ್ ವಿಜಯ್ ವಿಜಯ್ ಹೊಸದ್ ಇತ್ತ ಕಣನೆ ಕೌಂಟರ್ ಒಳಗಡೆ ಎಂಟ್ರಿ.
ಚಪ್ಲಿ ಚಪ್ಲಿ ಬಿಡ್ತೀನಿ ಮುಚ್ಕೊಂಡು.
ಯಾಕೆ ಒಳಗೆ ಚಪ್ಪಲಿ ಹಾಕಲ್ಲ ನನಗಿದ? ಎಲ್ಲಿ ಎಲ್ ಕದ್ದಿದ ದೇವಸ್ಥಾನದೊಳಗೆ ಏನ್ ಹೇಳಲ್ಲ
ದೇವಸ್ಥಾನ ಏ ಇವು ಇವಂದು ಕಣ ಮೂರಲ್ಲಿ ದೇವಸ್ಥಾನ ಇದ್ದಂಗಿದು.
ಇರ್ಲ ಒಂದ್ ಎರಡ್ ಮೂರ್ ದಿವಸ ಕಂಡ ಕೊಡು ಬಾಡಿಗೆಗೆ.
ನನ್ನ ಮಗನೇ ಇವಂದು ಕಣ, ನಂದಲ್ಲ. ಅಯ್ಯೋ ನಿಂತೆ ಹದಿನಾರು ಮಡಿಕ ನಂದು ಬೇರೆ ಕೇಳು.
ಆ ನಂದೆಲ್ಲ ಕಿತ್ತಾಕೋಬೇಕಲ್ಲ. ಒಂದ್ ಬಾಟ್ಲಿ ಅಭ್ಯಾಸ ಮಾಡ್ಬಿಟ್ರೆ ಹೆಂಗಿರುತ್ತೆ ಹೇಳಿ ವಿಜಯ್? ಅಪ್ಪ ಸಡನ್ಗೆ ಆಸ್ಪತ್ರೆಯಲ್ಲಿ ಕುಡ್ಕೊಂಡು ನೆಮ್ಮದಿ ಆಗಿರೋಣ ಅಂತ.
ಹೆಂಗಿದ್ದಲ್ಲ
ಹಾ ಇಲ್ಲ ನನ್ನ ಮಗನೇ ಒಂದ್ ಮಾತ್ ಬಂದ್ ನೋಡಕ್ಕಾರ ಬರಲ್ಲ ಹೆಂಗಾರ.
ಏ ಇವತ್ತು ಹೋಯ್ತೀನಿ ಕಣ ಇವತ್ತು.
ಎಷ್ಟೊತ್ತು ಹೋಯ್ತಿದ್ಯ ಹೇಳು? ನಾವು ಹೋಯ್ತವನಿಗಳ
ನಾ ಇಲ್ಲಿ ಸ್ಟಾಕ್ ಎಲ್ಲ ಹೊಡಿಸ್ಬಿಟ್ಟು ಮುಗಿಸ್ತೀನಿ, ಮುಗಿಸ್ಬಿಟ್ಟು ಹೋಗ್ಬೇಕು.
ಎಷ್ಟೊತ್ತದ ಹೇಳು ನೀ ಬರೋದು? ನಾನು ಒಂದ ತಿರ್ಗ ಇವತ್ತು ಒಂದ್ ರೌಂಡ್ ನೋಡ್ಕೊಂಡು ಏನೇನಾಗಿದ್ದಂತ ಎಲ್ಲ ನೋಡ್ಕೊಂಡು ಹ್ಮ್ ಸಿ ನೋಡ್ಬಿಟ್ಟು ಬರ್ತೀನಿ ನಾನು.
ನಾನೀಗ ನಂಜನಗೂಡಿಗೆ ಹೋಗ್ಬೇಕು. ಹ್ಮ್
ಎಷ್ಟೊತ್ತು ಬರ್ತೀಯ ಹೇಳು ನೀನು?
ನಂದು ಸಾಯಂಕಾಲ ಆಯ್ತದ. ನಾನು ನಂಜನಗೂಡಿಗೆ ಹೋಗಿ ಇಲ್ಲಿ ಬಂದು ಸ್ಟಾಕ್
ನಾ ಒಂದ್ ಒಂದು ಒಂದು ಎರಡು ಗಂಟೆ ಎಷ್ಟೊತ್ತಂಗ ಹೋಯ್ತೀನಿ ಮಧ್ಯಾಹ್ನ.
ಎರಡು ಗಂಟೆನ ಸಾಯಂಕಾಲ ಎಲ್ಲ ಬರ್ಬೇಕು.
ಗುಟ್ರ ಗುಟ್ರ ಅಪ್ಪ ಜನ ನೋಡಕ್ ಬರ್ಲಿಲ್ಲ, ಇಬ್ರಲ್ಲಿ ಯಾರು ಒಬ್ರು ಇರ್ಬೇಕು.
ನಾಲ್ಕು ನಾಲ್ಕು ಕೆಲಸ.
ಇಲ್ಲ ಹೇಳು ಎಷ್ಟೊತ್ತು ಬರ್ತೀಯ ಅಂತ ಕಪಿ ಮದವೇ.
ಟೈಮಿಂಗ್ಸ್ ಗೊತ್ತಿಲ್ಲ ಕಣ ನಿಜಲ್ವೇ.
ಹಾ
ನೋಡಿ ಬರ್ತೀನಿ ಬರ್ತೀನಿ. ನೋಡಿ ಡಿಸ್ಚಾರ್ಜ್ ಆಗೋದು ಯಾವತ್ತ? ನಾಳೆನಾ?
ನಾಲ್ಕು ಡಿಸ್ಚಾರ್ಜ್ ಆಗೋದು.
ಮೆಟ್ಟ ಹೊಂಟಂತಲ್ಲ ಗುಂಡ್ಲುಪೇಟೆಗ.
ನಮ್ ಗುಳಿ ಬಂದ್ಬಿಟ್ರೆ ಅಪ್ಪ ಜನ ನೈಂಟಿ ಕೊಡದೆ ಅಂತ ಕೇಳ್ತಿರೋದ್ ಕಳು. ಅಪ್ಪ ಜನ ಇನ್ನೂರು ರೂಪಾಯಿ ಮಾಡಿಕೊಂಡಿರೋದು. ಬಿಟ್ಟಿ ಕಾಳು ತಿನ್ಬೇಕು ಅಂದ್ರೆ ಬಾರಕ್ ಬನ್ನಿ, ಕೋಣೆ ಕೊಡ್ತೀನಿ ನನ್ನ ಮಗನಿಗೆ.
ಏ ಕಾಸು ಕೊಟ್ಬಿಟ್ಟ, ಕಾಸು ಕೊಟ್ಬಿಟ್ಟೈತಲ್ಲ.
ಎಲ್ಲ ಅದು
Easy hand writing ಬ್ರಹ್ಮಲಿಪಿ.
ಬಿಟ್ಗಳು ನೋಡ್ಬೇಕು, ಗುಟ್ರು ಬಿಟ್ಗಳಂಗೆ ಎಲ್ಲ ಉಗ್ರುಗಳನ್ನೆಲ್ಲ. ಬಟ್ ನನ್ ಮಕ್ಳ ಹೊಟ್ಟೆ ಹಸ್ದಾಗೆಲ್ಲ ತಿನ್ಕೊಂಡಿರೋ ಎಲ್ಲ ನೀವು ಉಗ್ರನ ಹಂಗ್ ಮಾಡಿಟ್ಟಿರ್ತೀರಲ್ಲ.
ಮಾಡ್ತೀವಿ ಕಣ, ಇಂಪೋರ್ಟ್ ಮಾಡ್ತೀವಿ ಹತ್ತನೇ ದೇಶಕ್ಕ.
ಇಲ್ಲಿ ನೋಡು ಬಿಟ್ಗಳು ಏನೇನ
ಇಂಪೋರ್ಟ್ ಮಾಡ್ತೀವಿ ನಮ್ಮ ಉಗ್ರೆಲ್ಲ.
ಇಬ್ರು ನನ್ನ ಮಕ್ಳು ಅಣ್ಣ ತಮ್ಮದಿರ ಇದ್ದಂಗೆ ಇದ್ರಿ ಕಣ್ರಲ್ಲ. ಅಲ್ಲ ಒಂದ್ ನೈಂಟಿ ಗುರುವಣ್ಣ ಬ್ರ್ಯಾಂಡ್
ಗುರುಣನ್ ಬ್ರ್ಯಾಂಡ್. ಆಮೇಲೆ ಎಲ್ಲ ಆಮೇಲೆ ಮೂನಾರ
ಏನ್ ಹಂಗಿಸ್ತಾನೆ ಇದೆಯಾ ಬ್ರ್ಯಾಂಡು? ಭವ್ಯಕ್ಕ ಅಕ್ಕ ಒಂದು ಚೋರ್ಗ ನೀರು ಹಂಗೆ ಅತ್ತೆ. ಇನ್ ಚಿಕನ್ ಬೇಯಿಸ್ಕೊ ತಿಂತಿದಾರಿಯಾ? ನಿಮ್ಮ ಅಣ್ಣ ಅಯ್ಯಪ್ಪ ಸ್ವಾಮಿ ಹೋಗಿದ್ರೆ ಒಣ್ಣೆ ಏನ್ ತಾಯಿ ಹಿಂಗಾಗ್ಬಿಟ್ಟಿಯಲ್ಲ.
ಶ್ವೇತವ್ರ ಮನೆಯವ್ರು ಕೊಟ್ಟರು.
ತಿನ್ಬಿಡ್ರಿ
ಹೋಗು ತಿಂದು
ಎಲ್ಲ. ಓ ಬಾರಿಸ್ತಾ ಇರೋ ಇದ್ಲು ಯಾರು ಇದಕ್ಕೆ ಇದ ಕೊಟ್ರಲ್ಲ ದಾಳಿಂಬೆ ಬಿತ್ತಿಯಾ?
ಅದಂತಿದ್ದದೆ.
ಓ ಹಂಗೆ ಬರೀ ರಸ ಬರ್ತದೆ, ಬಿತ್ತ ಎಲ್ಲ ಅಲ್ಲಲ್ಲೇ ಉಳ್ಕತ್ತೆ.
ಹ್ಮ್
ತಾತಿನ್ ನಾನು ಸಿತಿನ್ನ
ತಿನ್ಕೊ.
ಇಲ್ಲ ಅಂದ್ರೆ ಯಾರು ಸಾಕ್ಬಿಟ್ಟಿರೋ ಎಷ್ಟೊತ್ತಿಗೆ.
ಊಟ ತಕೋಗಿರಿ ಹೊಲ್ಕ.
ಊಟ ತಗೋಗಿದ್ದು ಇವಾಗ ಚೋರ್ಗೆ ನೀರ್ ತಗೋವಾಗ ಅಂತ ಬಂದೆ.
ಶರತ್ ಹೊಡಿತೇನಪ್ಪ.
ಆ ಮಾತಿದ್ರು ಹೂ ಅಂತೆಲ್ಲ ದಪ್ಪ ನನ್ ಮಗನ ಅದ್ ಏನ್ ಬುದ್ಧಿ ಹೇಳ್ಕೊಟ್ಟಿದ್ಯಾಕ ಅಲ್ಲಿ?
ಏನು ಮಾನು ಏಯ್ ಮಾಮ, ನಮ್ಮ ಪಪ್ಪಂಗೆ ಹೇಳ್ತೀನೇನು.
ಹ್ಮ್ ಹೇಳ್ದಿಲ್ಲ ತಿನ್ನು ನನ್ ಮಗನೇ.
ಎಲ್ಲರೂ ಹೇಳ್ತಾನ ಕಳ್ಳ.
ಹಾ, ನಿಮ್ಮ ಅಜ್ಜಿ ಹೆಂಗ್ ಹೇಳ್ತಿದ್ದೆ ತೋರ್ಸ್ಬಿಡವ. ನಿಮ್ಮ ನಿಮ್ಮ ಅಜ್ಜಿ ಸುಶೀಲವ ಹೆಂಗ್ ಹೇಳ್ತಿದ್ದೆ ತೋರ್ಸ್ಬಿಡವ.
ಸುಶೀಲವ ಹೆಂಗಪ್ಪ ಅಳ್ತಿದ್ದು? ಮೂಚಿ ನೋಡು. ಹೆಂಗಿದ್ದ.
ನೀನ್ ಹಂಗ್ ಮುಷ್ಟಿ ಮಾಡ್ಕೊಂತಿದ್ಯ ಅಂತ ಹೆಂಗ್ ತೋರ್ಸ್ತಾನಲ್ಲ.
ಹೆಂಗಪ್ಪ ಅವ್ವ ಹೆಂಗ ಅಳ್ತಿದ್ದಿದ್ದು?
ಕುಳ್ಗೆಟ್ ನನ್ ಮಗನೇ ಇದ್ನೆ, ಮಾನ್ಗೆಟ್ ನನ್ ಮಗನೇ ಇದ್ನಲ್ಲೇ. ಒಂದ್ ಸ್ವರ್ಗ ನೀರ್ ಕೊಡಕ ಗುರು ತಗೋರು ಊಟ.
ಬಲ್ಲ ಇದಕ್ಲ ಇವನ್ಗೆ ಯಾವ ಗಾಳಿ ಅವನ್ಗ ಊಟ ಮಾಡಕ್ಕೂ ಮುಂಚೆ ಕುಡ್ಕೊಂಡು ಲೋಪರ್ ಮುದಗಳೇ ಮಕ್ಳು ಈ ತರ ಕಲ್ತಿರ ಅದಕ್ಕೆ ಎಡ್ತಿ ಮಕ್ಳು ಉದ್ಧಾರ ಮಾಡ್ದಾರೆ ನೀವು.
ಎರಡ್ ಸಕ್ತ
ಹಂಗಲ್ಲ ಹಿಂಗೂ ಉಂಟು ಊಟ ಉಣ ಬಂದರೆ.
ಎಲ್ರು ಎಷ್ಟು ನೆಮ್ಮದಿಯಿಂದ ಊಟ ಮಾಡ್ತಾವ್ರೆ ನೋಡಿ. ಸೀರಿಯಸ್ ಆಗಿ ನಿಜವಾದ ನೆಮ್ಮದಿ ಸಿಗೋದು, ನಿಜವಾದ ನೆಮ್ಮದಿಯಾಗಿ ನಾವು ಊಟ ಮಾಡೋದು ಅಂದ್ರೆ ನಾಲ್ಕು ಜನರ ಜೊತೆ ಕೂತ್ಕೊಂಡು ಊಟ ಮಾಡಿದಾಗ್ಲೇ ಸಿಕ್ಕಾಪಟ್ಟೆ ನೆಮ್ಮದಿ ಸಿಗೋದು ಅನ್ಕೊಳ್ಳಿ. ಅಷ್ಟೆಲ್ಲ ಸುಸ್ತಾಗಿ ಬಂದು ಕೆಲಸ ಮಾಡ್ಕೊಂಡು ಒಬ್ರಿಗೊಬ್ರು ಅವ್ರವ್ರ ಕಷ್ಟ ಸುಖಗಳನ್ನೆಲ್ಲ ಮಾತಾಡ್ಕೊಂಡು ಊಟ ಮಾಡ್ತಾವ್ರೆ. ಗುಳ್ಳಿ ಗುಳ್ಳಿ ಇವಾಗ ಮಾಡ್ಬೇಕು.
ನಿಂದೈತ್ಲ ಊಟ?
ಹುಸಿ ಹಾಕೊಡು ಮಮ್ಮ ಮಮ್ಮ ಅಡಕ್ಪಡ ಒಂದೇ ಸತಿ ಎಲ್ಲ ನನವೆ ಹೊಸ ಹಾಕೊಡು. ಹಮ್ ಮುದ್ಕೆ ಡಾರ್ಲಿಂಗ್ ಮುದ್ಕೆ
ತಮ್ಮನ್ಗ ಮಾಡಿದರಿ ಹಂಗನ್ಕ ಕಡಿಸ ಹೋಗು.
ಏನ ನಿನ್ ತಮ್ಮಂಗ್ ನಾವ್ ಮಾಡಿದ್ವಾ
ನನ್ ತಮ್ಮನ್ಗ ಮಾಡಿದ.
ಅದೇ ನನ್ಗೆ ಗೊತ್ತಿರೋವ್ರ.
ಅಂತಿಂತ ಮುದ್ಕಿ ಎಲ್ಲ ನೀನಲ್ಲ ಕಾಗೆ ಮುದ್ಕೆ.
ಏ ನೀನು ನನ್ ಮಗ್ನಟ್ಟಿ ಗಂಡು ಅನ್ನಕ ನಿನ್ನ ನಟ್ಟಿ ಹೆಣ್ಣಾಗನು, ನೀನು ನನ್ ಮಗ್ನಟ್ಟಿ ಗಂಡು ನಮ್ಮ ಮಗ್ನಟ್ಟಿ ಗಂಡು.
ಏಯ್ ನಾವ್ ಮಗನಟ್ಟಿ ಗಣ್ಣ ಗಂಡು. ಏಯ್ ನೀನು ನನ್ ಮಗನಟ್ಟಿ ಹೆಣ್ಣು, ನನ್ ಮಗನಟ್ಟಿ ಎಣ್ಣೆ. ಇಪ್ಪತ್ತು ಇಪ್ಪತ್ತೆರಡು ಬಾಕ್ಸ್ ಚೆನ್ನಾಗಿರುವಾಗವೆ, ನಾಲ್ಕು ಬಾಕ್ಸ್ ಹುಡಿ ಆಗದೆ. ಗೈಸ್ ಬನ್ನಿ ಇವಾಗ ಮನೆಗೆ ಹೋಗುವ. ಗೈಸ್ ಟೊಮೆಟೊ ಹಣ್ಣೆಲ್ಲ ಪೂರ್ತಿ ಗೊತ್ತಾಯ್ತು. ಹಲೋ ಅಮ್ಮ, ಚೆನ್ನಾಗಿರೋ ಇಪ್ಪತ್ತೈದು ಸರಿ ಅಮ್ಮ.
ಅಲ್ಲಿ
ಹಾ
ಅಲ್ಲ ಇದ್ಲ ಉಡೆ.
ಇರೋಣ.
ಹ್ಮ್
ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು ಚೆನ್ನಾಗಿರೋವು.
ನಲ್ವತ್ತು ಚೆನ್ನಾಗಿರೋ ಹತ್ತು ಹುಡಿ.
ಹತ್ತುಡಿ ಇದೊಂದು ಕೊರೆ.
ಗೈಸ್ ನಾವಿವಾಗ ಅಪ್ಪಾಜನ ನೋಡ್ಕೊ ಬರಕ್ಕೆ ಅಂತ ಅಂದ್ಬಿಟ್ಟು ಆಸ್ಪತ್ರೆಗೆ ಹೋಯ್ತಾವೆ. ಅಪ್ಪಾಜನ ಸಿಚುವೇಶನ್ ಕಂಡೀಷನ್ ಹೆಂಗ್ ಹೆಂಗದೆ ಅಂತ ಅಂದ್ಬಿಟ್ಟು ನಂದು ಬೆಳಗ್ಗೆಯಿಂದ ಕೆಲಸ ಐತೆ, ಇಲ್ಲ ಬೆಳಗ್ಗೆನೆ ಉಂಟಾಗ್ಬಿಡು ಟೊಮೆಟೊ ಹಣ್ಣು ಕುಯ್ತಿದ್ವಲ್ಲ, ಆಮೇಲೆ ನಂದು edit shoot video edit voice over ಕೊಡೋದು ದೊಡ್ಡ ತಲೆನೋವು ಅನ್ಕೊಳ್ರಿ. ಅಯ್ಯಪ್ಪ, ಹ್ಮ್ ಅದಕ್ಕೆ ಒನ್ ಅವರ್ ಎರಡು ಅವರು ಮೂರ್ ಮೂರು ಗಂಟೆಗಳೇ ಉಂಟೋಯ್ತವೆ ಕೆಲವೊಂದು ಟೈಮಲ್ಲಿ. ನಂಗೆ ಯೂಟ್ಯೂಬ್ ವಿಡಿಯೋ ಎಡಿಟರ್ ಇರೋದ್ರಿಂದ ಎಷ್ಟೋ ಒಂದು ವಾಸಿ ಅನ್ಕೊಳ್ರಿ. ಹೊಸ ಟೈಮ್ ಟೈಮ್ ಸೇವ್ ಐತೆ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಊಟ ತಗೊಂಡವಿ, ಮನೆ ಊಟ.
ಹೋಗೋಣ.
ತಿಬ್ಬಮ್ಮ welcome ಕಣಮ್ಮ.
ಏನಪ್ಪ?
ತಿಬ್ಬಮ್ಮ ಅಂದ್ರೆ ಏನಮ್ಮ?
ಅಯ್ಯೋ ಕಾಣಿ ಹೋಗು ತಿಬ್ಬಮ್ಮಂದ್.
ಲಕ್ಷ್ಮಮ್ಮ ಅಂದ್ರೆ ಏನಮ್ಮ ದೊಡವ?
ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ದೇವ್ರಿಗೆ ಲಕ್ಷ್ಮಿ ದೇವಿ.
ತಿಬ್ಬಮ್ಮಂಗೆ ಓ ಜೂಲಮ್ಮ, ಓಹೋ ನೀನು ಬಂದಿದ್ಯಾವ ತಾಯಿ?
ಆಚರ್ ಕಣ್ ಬಾ.
ಅಪ್ಪ ಜನ ನೋಡ್ಕೊ ಬರಕ್ಕೆ.
ನಾನು ಇದ್ದಿದ್ರೆ ಬರ್ತಾನೆ ಇರ್ಲಿಲ್ವಂತೆ. ಹೋಗೋಣಮ್ಮ, ಹೋಗೋಣಮ್ಮ, ಹೋಗೋ.
ಹೋಯ್ತೀನಿ ಬಿಡ್ಲೆ.
ಅಯ್ಯ, ಏನ್ ಹಿಡ್ಕ ಕುಂತಿದವ? ಏನ್ ನಮ್ಮ ಹಬ್ಬಕ್ಕೆ ಕರ್ಕೊಯ್ತದ ಇಲ್ಲ ನನ್ನ ಮಧು ಕರ್ಕೊಯ್ತದ ನಿನ್ನ? ಅಮ್ಮ ಅದು ಇದು ಇತ್ತಗಿ ಇತ್ತಗಿ ಮೀರಿ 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 ಮೀರಿ.
ಅತ್ತ ಹಾಕು, ಸೀಟ್ ಬೆಲ್ಟ್ ತೆಗಿ.
ಹಾ, ನನ್ ಮಧು ಕರ್ಕೊಯ್ತದ, ನಾ ಆಸ್ಪತ್ರೆಗೆ ತಾನೇ ಕರ್ಕೊಯ್ತಾ ಇರೋದು. ಆಡ್ತಾಳೆ ಜೂಲಮ್ಮ. ನನ್ ಮಗನಟ್ಟಿ ಎಣ್ಣೆ ಸಣ್ಣ ಮಾಡ್ಕಾತ ಜೂಲಮ್ಮ. ಇನ್ನೊಂದ್ ಯಾವ ಕಾಲದಲ್ಲಿ ಇದೆಯಾ ಕಾಣಿ?
ಇದಕ್ಕೆ ಹೆಂಗ್ ಗೊತ್ತಕ್ಕೆ ಹಿಂಗ್ ಮಾಡ್ದ.
ಮಾಡ್ರನ್ ಮಾಡ್ರನ್ ಆಗ್ಬಿಟ್ಟದೆ ಜೂಲಮ್ಮ.
ಕೊಲೆ ಮುರ್ಗಿದ್ದದ್ದು ಯಾತಕಲ್ಲ ಹಿಂಗ್ ಬಿಸಾಕಿದಾರಿ.
ಅವ್ವಾ, ಜಲ್ದಿ ವಾಮೆಂಟ್ ವಾಮೆಂಟ್ ಮಾಡಿದ್ರೆ ಅಮ್ಮ ಜೂಲಮ್ಮನ್ ಮೇಲೆ ಮಾಡು.
ನಡೀಗ ನಿಧಾನಕ್ ನಡಿ.
ಅದೇ ಅದೇ ನೋಡಲಿ ಆ ಪಾಪ ಗಂಡದ್ ಯಾವ ಊರದ ನೋಡ್ತಾಪ, ಏನಕ್ಕೆ ಸಕ್ಕ ಎಷ್ಟೊತ್ತು ಕರ್ಕೊಂಬಂದೆಯಪ್ಪ ಈ ತರ ಆಡೋನು ನಮ್ಮ.
ಹಾಕ್ಲೆ ಹಾಕ್ಬೇಡ ನೀನು ಅದ. ನಾನ್ ಆಸ್ಪತ್ರೆಗೆ ಹೋಗ್ಬೇಕು ಬಾಗದೀಗ.
ಈ ಗಂಡು ಇದು ಯಾವ ಊರದ ಅಂತ ಕೇಳ್ತೇನೆ ನಿನ್ನೆಲೋ.
ನಾನ್ ಬಾಗದಿ ಆಸ್ಪತ್ರೆಗೆ ಹೋಗ್ಬೇಕು ಕಣಕ್ಕ, ಬರಗಂಟ ಕೂತೀರಿ ಒಂದ್ ಅರ್ಧ ಗಂಟೆ.
ನಮ್ ನಮ್ಮ ಮಾವನ್ ಮಗ ಇವನು ಜೂಲಮ್ಮ, ಯಾವನವನು ಅಂತಿದ್ಯಾ?
ಕಾಡನ್ನಾರ ತಕತ್ತಿ ಬಿಡು, ಇದೇನು ಹಿಂಗಂತಳ?
ನಾ ಬಸ್ ಬಂದ್ಬಿಡೋ ತಗೋ.
ಏನು ತಕೊಂಡಿಲ್ಲ ನಾನು.
ಕಾರ್ಡ್ ತಗೊಂಡೆ ನೀನು? ಅಯ್ಯೇ ಒಂದ್ ಅರ್ಧ ಗಂಟೆ ಬರ್ತೀವಿ ಕಣ ಇರು.
ನಾ ತಕಂದಿಲ್ಲ.
ಅರ್ಧ ಗಂಟೆ.
ಅಷ್ಟೇ ಬರೀ ಕೇಳ್ಕೊ ಬರೋದು.
ಸೊಸಿಲ ಬಿಡು, ತಕತ್ತೀನಿ ನಾನು.
ನಮ್ಮ ಅಮ್ಮನ ಆಸ್ಪತ್ರೆ ಕರ್ಕೋಗ್
ಉಗ್ರದ ಇಲ್ಲೇ ಅದ.
ಏ ಅಕ್ಕ, ಅಲ್ಲಿ ಹತ್ತಿ ಬರಗಂಟ ನಾವು ಬರ್ತೀವಿ ಕಣ್ ಬಾ.
ತೋರ್ಸ್ಬೇಕು.
ಇದೇನ್ ಇದು?
ಜೂಲಮ್ಮ ಹೊಂಟೋಗ್ಬಿಡ್ತಿದ್ಲು ಕಣ್ ತಗೋ ಬಾರಿ ಬಸ್ಸಲ್ಲಿ.
ಏನತ್ತೆ
ಇದೇನ
ತೋರ್ಸ್ಕೊಂಡ್ ಬಂದ್ಬಿಡ್ತಾಳ ಕಣ್ ಬಾ.
ಕೊಡತ್ತೆ?
ನಡೀಪ.
ಹೋದೆ ಅಂತ ನಿನ್ ನಿಮ್ಮಟ್ಟಿಗೆ ನಾ ಬೈಂದ, ನಮ್ಮಟ್ಟಿಗೆ ನೀ ಬೈದ್ಯೋ.
ಜೂಲಮ್ಮ ಅದ್ ಏನ್ ಆಡ್ತೀಯೋ ಕಾಣಿ ನೀನು, ನೀನ್ ಕರ್ಕೊಂಡೋಗ್ಬಿಟ್ರೆ ಕೇಳಮ್ಮ.
ಒಂದ್ ನಾನು ಏಳು ಗಂಟೆ ಆದ್ರೆ ಬರ್ಬೇಡ. ಏಳು
ಇವತ್ತು ಊರ್ಗೆ ಕರ್ಕೊಂಡೋಗ್ಬಿಡೋಣ ನೋಡ್ಕೊ ನೀನ. ಊರ್ ಅಲ್ಲೇ ಬಿದ್ದಿರ್ಬೇಕು, ಆಸ್ಪತ್ರೆಲ್ಲೇ ಇರ್ಬೇಕು. ಅಪ್ಪ ಜನನ್ ಮಕ ನೋಡ್ಕೊ ಕುಂತಿರ್ಬೇಕು.
ಅಪ್ಪ ಜಡ
ಅಪ್ಪಾಜಿ ನೋಡ್ತಾ ಕುತ್ಕೋನು.
ಸುಮ್ಮನ್ ನೋಡ್ತಾ ಕುಂತಿರೋ ಅಪ್ಪ ಜನನ್ನ. ಮಾತ್ ಮಾತ್ಕೋ ಕಾಲ್ ವಾಸಿಯಾ ವಾಸಿಯಾ ಅನ್ನೋ.
ನಿಮ್ ಮುಂಡೆ ಆಚೆ ಕರ್ಕೋಗಿರ್ತಾರೆ ಬೇಕಾದ್ರೆ ಅವನ ಅದಕ್ಕಿರ್ತಾರೆ.
ಅಪ್ಪಾಜಿ ತಳ್ಳಿ ಮುದೆ ಅಂತಾನ.
ಯಾತ ಕರ್ಕೊ ಬಂದಿದಾರೆ ಇಲ್ಲಿ ಕರ್ಕೋಗಿದ್ರ
ಹಂಗೆ ಅನ್ನೋದು ಅವನು. ನನ್ ಮಗನದು ಕಾರ್ ಹತ್ತದ್ನಲ್ಲ. ಯಾತಕ್ಕೆ ಹಿಂಗ್ ನಿಂಗ್ನಾದರಿ ನಾವೇ
ಸೀರಿಯಸ್ ಆಗಿ ನೀನ್ ಕರ್ಕೊಂಡೋಗ್ಬಿಟ್ರೆ ಕೇಳು ಊರ್ಗೆ. ಹಿಂಗೆ ಕೂ ನನ್ನೇ ನನ್ನೇ ಕೂಳ ನನ್ ಮಗ ಅಂದಿದ್ಯಲ್ವಾ ನೋಡಿ ಇವಾಗ ಹಂಸಲ್ಲಿ ಎಗ್ರಿಸ್ತೀನಿ ಹಂಗೆ ನೀನ.
ಊರ್ ಗೇಟಲ್ಲಿ ಇಳಿಸ್ಬಿಡ್ಲ, ಹೋಯ್ತೀನಿ ನಾನು. ಕರಿಯ ನನ್ ಮಗನ ಇಳಿಸು, ನಾ ಹೋಯ್ತೀನಿ ಮರ್ಯಾದಿಂದ.
ನಡ ನೋವು ಅಂತ ನಡಿ ಸುಮ್ನೆ ಅವಳು ಸರತು.
ನಡ ನಾವು ನಾ ಹಿಂಗೆ ಕೂತ್ಕೊತೀನಿ ಈಗ.
ನಡ ನಗ್ಗೋಗ್ಲಿ, ಅದೇ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀವಿ.
ಏ ಹಂಗನ್ಬೇಡ ನಡಿ ಸುಮ್ನೆ ಸರತು.
ಆಕೆ ಉಗ್ರನೇಟ ನಾನು ಕರ್ಕಡೆ ಹೋಗಿಲ್ಲ. ಜೀಪು ಕುತ್ತ ಅಂತ ರಾತ್ರ ಎದ್ರಕೊಂಡು ಉಪಾಯಗಳು.
ಹಾ, ಬಸ್ಸಲ್ಲಿ ಬರ್ಬೇಕಾಯ್ತು ನಡಿ, ಇಲ್ಲ ನಡ್ಕೊಂಡೇ ಬರ್ಬೇಕು ನೀನು ಜೂಲಮ್ಮ, ಬಸ್ಸು ಬರಲ್ಲ ಅಲ್ಲಿಗೆ. ಎಷ್ಟು ರಸ್ ಇತ್ತು?
ಆರು ಗಂಟೆ ಐವತ್ತು ನಿಮಿಷ ನಾವು ದರ್ಶನ ಮಾಡಕ್ ನಿಂತ್ರೆ ಅವತ್ತು ಪಂಪ ಬಿಟ್ಟಾಗ.
ಕಂಡು ಕೇಳರಿ ಅದಂತ ರಸ.
ಹಾ, ಆರು ಗಂಟೆ ಐವತ್ತು ನಿಮಿಷದಿಂದ ಹಿಡಿದು ಒಂದ್ ಗಂಟೆಗೆ ದರ್ಶನ ಮಾಡಿದ್ನು. ಒಂದ್ ಗಂಟೆ ಕರೆಕ್ಟ್ ಆಗಿ ದರ್ಶನ ಮಾಡಿದ್ನು.
ಹಾ
ದರ್ಶನ ಚೆನ್ನಾಗಿತ್ತು, ಒಡಪೆ ಎಲ್ಲ ದರ್ಶಿದ್ರು.
ಹಾ
ಅಂತದೇನ್ ಬೇಜಾರ ಬೇಜಾರಾಗ್ಲಿಲ್ಲ. ಒಟ್ಟಲ್ಲಿ ಸಿಕ್ಕಾಪಟ್ಟೆ ರಸ್ಸು.
ರಸ್
ಇದು ಅಪ್ಪಾಜಿ ಸ್ವಾಮಿಗಳಿಗೆ ಹೋದ ಕೊಡಿ ಫೋನ್ ಮಾತಾಡ್ತೀನಿ.
ಹಾ, ಕೊಟ್ಟಿ ಕೊಟ್ಟಿ.
ಊದಾಯ್ತಂತ ಟಮಾಟಿಯ.
ಹ್ಮ್, ಕೂದಾಯ್ತು.
ಎಷ್ಟಾಗ ಬಂದಿದ್ರು?
ಹಾ, ಎಂಟ್ ಎಂಟ್ ಸೀಟ್ ಎಂಟ್ ಸೀಟ್ ಬಂದಿದ್ದು.
ಎಷ್ಟಾಗ ಆಯ್ತು. ಇದು ಯಾರೋ ಸಿದ್ದಮ್ಮನ್ಗೆ ಹಂಗ?
ಹಾ, ಸಿದ್ದಮ್ಮನ್ ಗ್ಯಾಂಗ್. ನಮ್ಮ ಅಪ್ಪ ಜನ ಅವ್ರಿಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡವಿ, ರಾಗಿ ಮುದ್ದೆನ. ಬನ್ನಿ ತಿನ್ಸ್ಕೊಡುವ ಇವಾಗ. ಅಪ್ಪ ಅಪ್ಪ ಜನಂಗೆ ನೀನೇ ಬಿಸಿ ಬಿಸಿ ರಾಗಿ ಮುದ್ದೆ ತಿನ್ಸ್ಬೇಕು. ಜುಲಮ್ಮ, ಓಕೆಯಾ? ತಿನ್ಸ್ಕೊಡ್ಬೇಕು. ಓಡ್ಬಾ ಓಡ್ಬಾ, ಈ ಜುಲಮ್ಮ ಮುಚ್ಕೊಬಿಡುತ್ತೆ, ಓಡ್ಬಾ ಜಲ್ದಿ. ಒಂದ್ ಏನ್ ಬುದ್ಧಿ ಕಲ್ತೀಯ ಕಾಣಿ, ಏನ್ ಗುಜ್ಕೊಂಡ್ ಬರುವ ಇದು. ಆಸ್ಪತ್ರೆಗೆ ಬಂದ್ಬಿಟ್ಟು ಒಂದೇದು ಕಣ. ಹ್ಮ್, ನನ್ ಮಗನ ಟೀ ಎಣ್ಣೆ.
ಏನೇ ಹೆಚ್ಚಾಗಿ ಮಾತಾಡಿದ್ರೆ ತಿಥಿ ಮಾಡಾಕ್ಬಿಡ್ತೀನಿ ನಿನ್ನ.
ಕುಳ್ಳ ನನ್ ಮಗನವ್ರೆ. ಹೆಂಗ್ ಮೂತಿ ನೋಡಿ, ಹೆಂಗ್ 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 ಮಾಡ್ಕೊಂಡ್ ಕುಂತಿದ್ದಾಳು. ಸೋಡ್ ಸರಿ ಸೋಡು ಸೋಡು ಸೋಡ್ ನೋಡಿ, ಸೋಡ ಹೆಂಗ್ ಮಾಡ್ಕೊಂಡಿದ್ದಾಳು. ಅಪ್ಪ ಜನ ನಗೋಗಿರೋ ಕಲರ್ ಓದಿಸ್ತೀನಿ ಮನೆಗೆ ಇವಾಗ. ನಮ್ಮ ಗಟ್ಟಿ ಎಣ್ಣೆ ಆಡ್ತಾಳೆ ಆಡ್ತಾಳೆ ಬಾಗಿ. ಎಲ್ಲಿ ನಮ್ಮ boss? Boss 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 boss, ನಮಸ್ಕಾರ. ಬಿಸಿ ಬಿಸಿ ಮುದ್ದೆ ತಂದೇವಿ ಬಾಸ್.
ನೀನ್ ಹಿಂಗ್ ಹಿಡ್ಕೊ ಕೂತಾನಲ್ಲ ಕಾಲ.
ಮತ್ತೆ ನಮ್ ಬಾಸಪ್ಪ ಅವರು.
ಏನ್ ನಡಿಯೋನಂಗ ಕೂತಾನಲ್ಲ ಆನೆ.
ಮತ್ತೆ ಬಾಸ್ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ? ಜೂಲಮ್ಮ ನಿಂಗ್ ಕೇಳ್ತಿದ್ದಪ್ಪ ಜನ, ಜೂಲಮ್ಮ ನಿಂಗ್ ಕೇಳ್ತಿದ್ದು. ಜೂಲಮ್ಮ ಬಾ.
ಅಲ್ಲಾಡ್ಸ್ಬಿಡ ನೀನು, ಹುಷಾರ್ ಮಾಡ್ಕಂಡೆ ಈ ತರ.
ಹಾಯ್.
ಮನಿ
ಅಲ್ಲಾಡ್ಸ್ಬೇಡ ಅಂತಂದ್ರೆ ಈಗ ಈಗ ಮನೆ ಇರೋದು ಇನ್ನು ಅಲ್ಲಾಡ್ಸ್ಬೇಡ ಅಂದ್ರೆ ಈಗ ಹಿಂಗೆ ಮನಿ ಕಳಕದ್ದ ಈಗ.
ಮನಿಕ ಮನಿಕ ಆಯ್ತು.
ಮನಿಕೋ.
ಮನಿಕ.
ನೋಡಲ್ಲಿ ಇದ್ಕೋಯ್ತ.
ಏನಾಗಲ್ಲ ಕಣಂತ.
ಅವರೇ ರಕ್ತ ಬರ್ಲಿ ಅಂತ ಬಿಟ್ಟಿರೋದು.
ರಕ್ತ ಬರಲಿ ಅಂತ ಇದು.
ಕೆಟ್ಟ ರಕ್ತ ಒಲಿ ಅಂತ.
ರಾಡ್ ರಾಡ್ ಹೊಡೆದವ್ರಲ್ಲ, ಅದನ್ನ ಈ ಕೀಲು.
ಹ್ಮ್ ಹ್ಮ್ ಪ್ರಿಯಾ, ನಿಂಗೆ ಗೆಳೆಯನ್ ಜೊತೆ ಮಾತಾಡ್ತೀಯಾ?
ಯಾವ ಗೆಳಿನ?
ಅಪ್ಪ ನಮ್ಮ ಅಪ್ಪನ ಜೊತೆಗ.
ಏನ್ ಬೇಡ ಬಿಡು.
ಏ, ಸೀರಿಯಸ್ ಆಗಿ ನಮ್ಮ ಅಪ್ಪ ಸ್ವಾಮಿಗಳು ಹೇಳಿದ್ದು, ಅಪ್ಪ ಜೊತೆ ನಾ ಮಾತಾಡ್ಬೇಕು, ಹೊಸಿ ಕೊಡು ಅಂತ.
ಈಗ ಅದು ಯಾರಿಗೆ ಮಾಡಿದ್ದಿಲ್ಲ ನಮ್ಮ ಮಟ್ಟೆವ ಸಸಂಕೇನು. ಅದಕ್ಕೆ ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ.
ನೀನು ಊರ್ಗ್ ಹೋದ್ರೆ ತಾನೇ ಬಾತ್ರೂಮ್ಗೆ ಎದ್ದು ಹೊಂಟೋದಯ್ಯ.
ಇತ್ತಕತ್ತೀವಿಲ್ಲ. ಅಲ್ಲಿಗೆ ಮೆಡಿಸನ್ ಬಡಿಸ್ಕೊತೀವಿಲ್ಲ ಕಾ ಇವ್ರ ಕೈ ಸೋಮನ್ ಕೈ ಬಾ ಮಾಡ್ಸೋರು.
ಸಯ್ಯ ಮರಮ ಸೈ ಏನಂದಳು ಬುದ್ಧಿ ಕುಡಿ ಅಂತ.
ಅದ್ನ ಯಾಕೆ ಈಗ?
ಅಲ್ಲ, ಆ ಕಾಲ್ ನಗೋಗಿರೋ ನಿಂಗ್ ಮಾತಾಡ್ತಿದೆ ಎಲ್ಲ ಸಯ್ಯ ಮರಮ ಸಯ್ಯ ಅನ್ಕೊಂಡ್ ನೀನು.
ನಾನು ಆಡ್ತಿದಂಗ ಅಂತ.
ಹ್ಮ್, ಏನ್ ಆಡ್ತೀಯ ಗೊತ್ತಾ ಜೂಲಮ್ಮ ನೀನು?
ಕುಡಿತಿದಾಗ.
ಹ್ಮ್ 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 ಹ್ಮ್.
ಸುಮಾರು ದಿನ ಆಯ್ತು.
ಇಲ್ಲೇ ಜೂಲಮ್ಮ ಇವತ್ತು ಇಲ್ಲೇ ನೀನ್ ಕಾಯ್ಕೊಂಡಿದ್ದಂತೆ ಕಣಪ್ಪ ಜನ. ಜೂಲಮ್ಮ ನೀನ್ ಕಾಯ್ಕೊಂಡಿದ್ದಂತೆ.
ಯಾವ ಇಟ್ಕೊಂಡವ್ರು ಯಾರ?
ನಾವ್ ಕೊಡ್ತೀವಲ್ಲ, ಕಾಯ್ಕೊಂಡಿರ್ಬೇಕು ಜೂಲಮ್ಮ ಇಲ್ಲೇ, ಅರ್ಥ ಆಯ್ತಾ?
ಬೇಡ ಇದು.
ಗೆಳೆಯ ಗೆಳೆಯ ಗೆಳೆಯ, ತಿನ್ಸ್ಕೊಂಡೆ ಗೆಳೆಯ.
ಬೇಡ.
ತಿನ್ನು ಗೆಳೆಯ.
ಇಕ್ಕವನು ನೀನು ಹಾಕೊಟ್ಟೆ.
ಗೈಸ್, ಇವಾಗ ನಮ್ಮ ಅಮ್ಮಂಗೆ ಆಸ್ಪತ್ರೆಗೆ ತೋರಿಸ್ಬೇಕು. ನಮ್ಮ ಅಮ್ಮಂಗೂ ಆಪರೇಷನ್ ನೋಡಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು. ಮೊದಲು ವಿಜಿಗಾಯ್ತು ಅಪ್ಪ ಜನ.
ಎದ್ದೆ ಓಡೋನಂಗಾಡ್ತಾನಲ್ಲ.
ಏ ಅಪ್ಪ ಹುಲಿ ಇದ್ದಂಗೆ ನಮ್ಮ ಅಪ್ಪ ಜನ. ಆಪರೇಷನ್ ಮೇಲೆ ಆಪರೇಷನ್. ಇವಾಗ ಅಪ್ಪ ಜನಂಗೆ ಆಪರೇಷನ್ ಆಗಿತ್ತು ನಿನ್ನೆ, ಇವತ್ತು ನಮ್ಮ ಅಮ್ಮಂಗೆ ಆಪರೇಷನ್. ಇವತ್ತೆಲ್ಲ ಇವತ್ತೆಲ್ಲ ಇವತ್ತು ಇದು ಹಾಸ್ಪಿಟ್ಲಿಗೆ ಹೋಗಿ ನಮ್ಮ ಅಮ್ಮನೂ ತೋರಿಸ್ಬೇಕು. ನೋಡಿ ಗೈಸ್, ಕೆಲವೊಂದು ಟೈಮಲ್ಲಿ ದೇವ್ರು ಹೆಂಗೆ ಅಂದ್ರೆ ಪ್ರಾಬ್ಲಮ್ಗಳು ಕೊಟ್ರೆ back to back back to back ಕೊಟ್ಟಿ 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 ನಿಮ್ಮನ್ನು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಮಾಡ್ಬಿಡ್ತಾನೆ ಅನ್ಕೊಳ್ರಿ. ನೀವು ಎಲ್ಲಾ ತರ ಪ್ರಾಬ್ಲಮ್ ಫೇಸ್ ಮಾಡಿದ್ಮೇಲೆ ನಿಮ್ಗೆ ನೆಕ್ಸ್ಟ್ ಯಾವುದೇ ಪ್ರಾಬ್ಲಮ್ ಅಂದ್ರೂ ಅಯ್ಯ ಇಷ್ಟೇ ನೋಡಿದೀವಂತೆ, ಇನ್ನಿದೆಲ್ಲ ಯಾವ ಲೆಕ್ಕ ಅಂತ ಅನ್ಸುತ್ತೆ. ಸ್ಟ್ರಾಂಗ್ ಮಾಡೋಕ್ಕೋಸ್ಕರನೇ ದೇವರು ಪ್ರಾಬ್ಲಮ್ಗಳನ್ನ ಕೊಡೋದು, ಸ್ಟ್ರಾಂಗ್ ಆಗಿರೋರ್ಗೇನೆ ಪ್ರಾಬ್ಲಮ್ಗಳನ್ನ ಕೊಡೋದು. Let's face it with a smile. English ಎಲ್ಲ ಮಾತಾಡ್ತಾವನಿ ಗುರು. ರೆಡಿನಮ್ಮ ಆಪರೇಷನ್ ಮಾಡಿಸ್ಕೊಳಕ?
ಈ ಸರತು ನಡಿ ಸುಮ್ನ.
ಇನ್ನೇ ಮಿಂಚ್ಬಿಡ್ತಿಯಲ್ಲಪ್ಪ ಆಪರೇಷನ್
ಇದು ಕೆತ್ತಿಸ್ಬಿಡು, ಕೆತ್ತ ತಕೊಂಡು
ಶಿಲ್ಪಿ ಶಿಲ್ಪಿ ಕೈಲಿ ಕೆತ್ತಿಸ್ಬಿಡು,
ಇವಾಗ ಅಪ್ಪ ಜನ ಮಿಂಚಿದ್ರು ನೆಕ್ಸ್ಟ್ ನೀನೇ.
ಶಿಲ್ಪಿ ಕೈಲಿ ಕೆತ್ತಿಸ್ಬಿಡು.
ಹ್ಮ್
ಬನ್ನಿ ನಮ್ಮ ಅಮ್ಮಂಗೆ ಡಾಕ್ಟ್ರು ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೇಳುವ. Guys, waiting for doctor. ನಮ್ಮಮ್ಮ ವೇಟಿಂಗ್ ಫಾರ್ ಡಾಕ್ಟರ್. ಇನ್ನು ಡಾಕ್ಟ್ರು ಬಂದೇ ಇಲ್ಲ. ಇಲ್ಲ ಡಾಕ್ಟ್ರು ಬಂದವ್ರೆ, ನಾ ಬೇರೆಯವ್ರು ನೋಡ್ತವ್ರೆ. ನಾವು ಕಾದು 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 ಸುಸ್ತಾಯ್ತು. ಇವಾಗ ತಿರ್ಗಾ ಕಾಯ್ಬೇಕು. ಏನಂದ್ರಮ್ಮ? ನನ್ ಬರ ಹೇಳ್ತಿದಾರೆ ಡಾಕ್ಟ್ರು. ಎಷ್ಟ್ ಡಾಕ್ಟ್ರು ನನ್ ಬರ ಹೇಳ್ತಿದಾರೆ ಅಂತ ಭಯ ಆಯ್ತು. ಅದೇ ಅದು ಏನಂತ ಬರ ಹೇಳ್ತಿದಾರೆ? ನಿಜ ನನ್ ಬರ ಹೇಳ್ತಿದಾರ?
ಹ್ಮ್ ನೀನ್ ರೀಲ್ಸ್ ನೋಡ್ತಾವ್ರ
ಹೇಳು ಕರೆಕ್ಟಾಗಿ. ಏ ರೀಲ್ಸ್ ಅಲ್ಲ, ಏನಕ್ಕೆ ಹೇಳು ಬರ ಹೇಳ್ತಿರೋದು?
ಕರೆಸುದಿನ್ ಎತ್ತಕೋಲ್ಲ.
ಹಾ, ನಾನೇನೋ ಬೇರೆ ಹೇಳ್ಬಿಡ್ತಾರೇನೋ ಅಂತ ಅಂದ್ಬಿಟ್ಟು ಭಯ ಆಗೋಯ್ತು ನಂಗೆ.
ಇಲ್ಲ ಇಲ್ಲ,
ಅಲ್ಲಿ ಏನು ಗೈಸ್ ಏನು ಇಲ್ಲ, ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀಯ ಕಣಪ್ಪ ಅಂತೆಲ್ಲ ಹೇಳಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯ್ತು ಅನ್ಕೊಳ್ರೆ.
ಅವರು ತೋರ್ಸಿದ್ರಂತ ನಿನ್ಗ.
ಆ, ಮತ್ತೆ ಇದು ಯಾವತ್ತು ಆಪರೇಷನ್ ಅಂತಂದಿರೋದು?
ಅದೇ ಇಪ್ಪತ್ತೆರಡು ಇಪ್ಪತ್ಮೂರಕ್ ಬರೋಳವ್ರಿ
ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ತಾರೀಕು ತಿರ್ಗಾ ನಮ್ಮ ಅಮ್ಮಂಗೆ ಆಪರೇಷನ್. ಇವತ್ತು ಡೇಟ್ ಎಷ್ಟ? ಹದಿನೆಂಟ, ಹದಿನೆಂಟು ಹತ್ತೊಂಬತ್ತು ಇರಬೇಕು.
ಗೊತ್ತಿದೆ. ಹದಿನೇಳು.
ತಿರ್ಗಾ ತಿರ್ಗಾ ಇನ್ನೊಂದ್ ನಾಲ್ಕೈದು ದಿವಸಕ್ಕೆ ನಮ್ಮ ಅಮ್ಮಂಗೆ ಆಪರೇಷನ್.
ಹದಿನೇಳು ಇವತ್ತು.
ಹ್ಮ್ ನಾಲ್ಕೈದು ದಿವಸ ಅಷ್ಟೇ ತಿರ್ಗಾ ನಮ್ಮ ಅಮ್ಮಂಗೆ ಆಪರೇಷನ್.
ಸ್ಕ್ಯಾನಿಂಗ್ ಮಾಡಿದ್ರು ದುಡ್ಡ ಇಸ್ಕೊಲಿಲ್ಲ.
ಹಾ, ನಮ್ ಕಡೆ ಫ್ರೀ. ನಾನ್ ಮಾತಾಡಿದ್ದಿ ಬಾ ಮೊದ್ಲೇ
ಇವಾಗ ಬನ್ನಿ, ನಮ್ ಜೋಲಮ್ಮ ಎವಿ ಬೈತಾ ಇರುತ್ತೆ ಅನ್ಕೊಳ್ರಿ. ಲೋಫರ್ ನನ್ ಮಗ ಬಿಟ್ಬಿಟ್ಟು ಹೊಂಟೋದ, ಮಾನ್ಗೆಟ್ ನನ್ ಮಗ, ಕೂಳ ನನ್ ಮಗ, ಅಂತ ನನ್ ಮಗ, ಇಂತ ನನ್ ಮಗ ಅನ್ಕ ಬೈಕ್ ಓಡಾಡ್ತಾ ಇರುತ್ತೆ. ಆಸ್ಪತ್ರೆ ತುಂಬಾ ಅಪ್ಪ ಜನ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರ್ತದೆ ಜೋಲಮ್ಮಂಗೆ. ಅಪ್ಪ ಜನ ಇವಮ್ಮ ಯಾಕಾದ್ರೂ ಬಂದ್ಲು, ಯಾವಾಗ ಹೋದಳೋ ಅಂತ ಅನ್ಕೋತಾ ಇರುತ್ತೆ ಅಪ್ಪ ಜನ.
ಕುಳ್ಳಿದೇನೋ.
ಯಾವ್ದಮ್ಮ?
ಇದು
ವಾ, ಇದು ನಿತ್ತಿಂದ ಕುಳ್ಳಿದ ಇರ್ಬೇಕು, ಸಂಧ್ಯೆ ಅವ್ರದ್ದು ಯಾರ್ದು.
ತರುಣ ಹಾಕಂದನಂತೆ.
ನಿಂದು ಹೋಗಿ ಗಿಫ್ಟ್ ಕೊಟ್ಬಿಟ್ಟೆ ಕಣಪ್ಪ. ಆಮೇಲೆ ಅಲ್ಲೇ ಇಟ್ಟಿರೋ ಕಾರಲ್ಲಿ ಯಾವಾಗ ಹೋದಾಗ ಕೊಡ್ಬೇಕು. ಏನ್ ಸಮಾಚಾರ ಸಮಾಚಾರ ಗುಳಿ ಅಣ್ಣ ಸ್ವಾಮಿಗಳೇ, ಕೆಂಪಣ್ಣ ಸ್ವಾಮಿಗಳೇ.
ಹಾ, ಅದಕ್ಕೆ ಹಿಂಗಾಗಿ ಹೋಗಿ ಹಂಗ ಆಗ್ ಕುಂತದಲ್ಲ, ಹೋಗಿ ಇದ್ ಮಾಡ್ಕೊಂಡು.
ಹಾ
ಹಂಗಾದ್ರ ಮನಿ ಕಥ ಇಲ್ಲ. ಹೆಂಗ್ ಆಡ್ತಾವನ ನೋಡೋಣ ಅಲ್ಲಿ.
ಹಾ, ತಡವಡ ತಡವಡ ಅಂತ ಅವನ ಏನ ಇದ್ ಮಾಡ್ಕೊಂಡದೆ.
ಕಾಲ ಹತ್ತಗೆ ಎಳೆದು ಇತ್ತಾಗ ಎಳೆದು ಎತ್ ಕೂತ್ಕೊಳ್ಳೋದು ಓಡಾಡೋಣ.
ಹಾ, ಹಂಗ ಈಗ ಒಂದ್
ರೆಸ್ಟ್ ಮಾಡ್ಬೇಕು.
ನಾವು ವಾಸಿ ಅದ್ದದು ಜಾರ್ ಬಿಟ್ರೆ ಏನ್ ಮಾಡ್ಬೇಕು ಅದು ರಾಡು?
ಅವನ್ಗ ಅವನ್ಗ ಆಗಿ ಅವನ್ಗ ಆಗಿರೋ ಇದ್ರಲ್ಲಿ ಎತ್ಲವೂ ಅಳ್ಳಾಡ್ಬಾರ್ದು.
ಅಲ್ಲ, ಹಾಕಿರೋದೇನಾದ್ರು ಜಾರ್ ಇರ್ಕೊಬಿಟ್ರೆ ಏನ್ ಮಾಡ್ಬೇಕು?
ಹ್ಮ್, ಹಂಗಾದ್ರೆ ತೆಗೆದು ಬಿಡ್ತಾರೆ.
ಇವಾಗ ವಾಪಸ್ ಅಪ್ಪ ಜನ ಅವ್ರ ಆಸ್ಪತ್ರೆ ತಗ ಬಂದವಿ. ಲಿಫ್ಟ್ ಯಾಕೆ ಹೊಡೆದೆ? ಲೂಸುಗಳ ನೀನ್ ಸೀರಿಯಸ್ ಆಗಿ
ಆಮೇಲೆ ಕೆಟ್ಕಿಟ್ಟೋದಿ ಒಳಗ್ ಲಾಕ್ ಆಗ್ಬಿಟ್ಟು ನಮ್ಗೂ.
ಅಲ್ಲಿ
ಅಯ್ಯಪ್ಪ ನಡ್ರಿ, ನಮಸ್ ಮಾಡ್ತೀನಿ ನನಗೂ.
ಒಳ್ಳೆ ಬುದ್ಧಿ ಕಲಿ.
ಇಷ್ಟೊಂದು ಗಂಟೆ ಅಪ್ಪ ಜನ ಜೊತೆ ಏನ್ ಮಾತಾಡ್ತಿದೆ?
ಏನ್ ಚೀನು ಮನೆ ಕಳಲ್ಲ.
ಹಾ ಗೈಸ್, ಅಪ್ಪ ಜನ ಸಿಕ್ಕಾಪಟ್ಟೆ ಆಕ್ಟಿವ್ ಆಗದೆ ಅನ್ಕೊಳ್ರಿ. ಮತ್ತೆ ಈ ತರ ಎಲ್ಲ ಆಕ್ಸಿಡೆಂಟ್ ಆದಾಗ, ಮೇಜರ್ ಆಕ್ಸಿಡೆಂಟ್ಗಳೆಲ್ಲ ಆದಾಗ ಬ್ಲಡ್ ಬೇಕಾಯ್ತಿದೆ. ಬಟ್ ಆದ್ರೆ ಅಪ್ಪ ಜನಗೆ ಒಂದೇ ಒಂದು ತೊಟ್ಟು ಬ್ಲಡ್ ಎಲ್ಲಿಂದನೂ ಹಾಕಿಲ್ಲ. ಮತ್ತೆ ಬಿ ಪಿನೂ ಅಷ್ಟೇ ಹೈ ಲೋ ಏನೂ ಆಗಿಲ್ಲ. ತುಂಬಾ ಚೆನ್ನಾಗದೆ, ಆಕ್ಟಿವ್ ಆಗದೆ. ಬಟ್ ಆದ್ರೆ ಕಾಲು ಒಂದು ವಾಸಿ ಮಾಡ್ಕೋಬೇಕಷ್ಟೇ. ಒಂದ್ ಎರಡು ತಿಂಗಳೊಳಗಡೆಲ್ಲ ನಡಿಬೋದು ಅಂತ ಹೇಳೋರೆ ಡಾಕ್ಟ್ರು. ಏನಿಲ್ಲ, ವಾಸಿ ಆಯ್ತಿದೆ. ನಿಮ್ಮ ಆಶೀರ್ವಾದನ ಏನೋ ಕಣೆ. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಅನ್ಕೊಳ್ಳಿ. ಎಲ್ಲ ಕರೆಕ್ಟಾಗಿ ಮುಂಚೆ ಯಾವ ತರ ಇತ್ತು ಸೇಮ್ ಹಂಗೆ ಐತೆ. ಸ್ವಲ್ಪ ಕಾಲು ಒಂದು ಅಷ್ಟೇನೆ, ಅದು ವಾಸಿ ಐತೆ ಆದಷ್ಟು ಬೇಗ. ನಿಮ್ಮ ಆಶೀರ್ವಾದ, ಪ್ರೀತಿ, ನಿಮ್ಮ ಪ್ರಾರ್ಥನೆ ಹಿಂಗೆ ಇರ್ಲಿ. ಜು ಜುಲಮ ಜುಲಮ ಏನಂತ ಬೋದೆ ಅಪ್ಪ ಜನಗೆ?
ಸಾಕಿದ್ರಂತ ತಿಕ್ಕ ಬಂದಿದ್ದ ವರ್ಷ ಬೋದಿಲ್ಲ.
ಏನಂತ? ಅದ್ಯಾಕೆ ನಮ್ಮ ಅಪ್ಪ ಜನಂಗ್ ಬೈಯಕ್ ಹೋಗಿದ್ಯಾ ನೀನು? ನನ್ನ ಮಗನ ನಟ್ಟಿ ಎಣ್ಣೆ ಜುಲಮ್ಮ, ನಿನ್ನೆ ಮಾತಾಡ್ಸ್ತಾ ಇರೋದ್ ನಾನು. ಮಾತಾಡ್ದೆ ಕಾರಿಂದ ಇಳಿಸ್ನಿ ಇವಾಗ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಮ್ಮ ಸರಿ, ನಿಂಗ್ ಜೂಲಮ್ಮ ಅಂತ ಯಾರ ಹೆಸರು ಖುಷಿ ಹೇಳು. ಅವ್ರ ಫೋಟೋ ತಗೊಬಂದ್ಬಿಟ್ಟು ನಮ್ಮ ಹೊಟ್ಟೆಲ್ ಪೂಜೆ ಮಾಡ್ತೀನಿ.
ಬರ್ಲಿಲ್ಲ ಬರ್ಲಿಲ್ಲ ಅನ್ಕ ಬೈತಿದ್ಯಾ ನಮ್ನ?
ಹ್ಮ್, ನಮಗೂ ಬೋದಿರೋದು ಅವನು ನನ್ನ ಮಗನಟ್ಟಿ ಎಣ್ಣೆ.
ಅದ್ ಯಾರೋ ರಿಪೋರ್ಟ್ ಬಂದಿತ್ತಂತ, ಅದ್ ಏನ್ ಹೇಳಿದ್ರ ಕಾಣಿ. ಅವ್ವ ಮಗಳಿಬ್ರು ಸುಮಾರು ಒಂದ
ವಾಪಸ್ ಒಟ್ಟಿಗೆ ಬಂದು ನಲ್ವತ್ ಸಾವಿರ ರೂಪಾಯಿ ವಾಷಿಂಗ್ ಮಿಷಿನ್ ತಂದಿರೋದಮ್ಮ.
ತರೋಲ್ಲ ನಾವು ಕೆಳಕಿಳಿ ತಿನ್ ಮಾಡ್ಕೊಟ್ಟನು ದೊಡ್ಡ ತಕತಿ.
ತಂದಿರೋದು ಏನ್ ಮಾಡಿ ನಾನು ನೋಡ್ಬಿಡ್ತೀನಿ. ಜಗಳ ಆಡೇ ಬಿಡವ ಇವತ್ತು. ಅದೇನೋ ಬಚ್ಚಿನಂದೆ ಬಾ ನೋಡು ನೀ ಅದೇನೋ ಅಜ್ಜುಲಮ್ಮ ನಿಮ್ಮ ಮಟ್ಟಿ ತಕೆ ಬರ್ತೀನಿ ನಡಿಯೋದು ಏನ್ ಮಾಡಿ ನೋಡು ಆಯ್ತು.
ಶರಣಂ ಶರಣಂ ಅಯ್ಯಪ್ಪ, ಶರಣಂ ಪೊನ್ನಯ್ಯಪ್ಪ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಮಿಸ್ ನಮ್ಮ ಅಮ್ಮ ಏನೋ ಮಾಡ್ಕೊ ಬಂದಿದೆ. ಓಹ್ ಚುರ್ಮುರಿಯಾ, ಏನ್ ಬೌನ್ಸ್ಕ ಮಾಡಿದ್ಯಪ್ಪ ಚುರ್ಮುರಿಯಾ?
ನಿನ್ ಬಾಸ್ಕಂದ ಅಂತ
ಅಯ್ಯಯ್ಯೋ ತಾಯಿ.
ಚಂದಿಲ್ಲ ಅಂತ ಮಾತ್ರ ಹೇಳ್ಬಿಟ್ರ ಮಕ ಸೇರ್ಸಿ ಹೊಡೆದ್ಬಿಡ್ತೀನಿ.
ಹ್ಮ್ ಉಪ್ಪಾಕಾಯಮ್ಮ ಪ್ಲೀಸ್.
ಉಪ್ಪ
ಹ್ಮ್
ಉಪ್ಪು ಹಾಕೋದಾ?
What is this Shashikala?
ಏ ಹಾಕಿ, ನೀನ್ ಚೂರ್ ಹಾಕ್ತಿ.
ಕೊಡು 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 ಕೊಡು. ಎಂಟೊಂಬತ್ತು ಜನ ಎಂಟೊಂಬತ್ತು ಜನ ಸಬ್ಸ್ಕ್ರೈಬರ್ಸ್ ಬಂದವರಂತೆ. ಹಾಯ್ ಹಾಯ್, ನಮಸ್ತೆ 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 ನಮಸ್ತೆ. ಚೆನ್ನಾಗಿದ್ರೆ ಎಲ್ಲರೂ? Thank you thank you thank you thank you so much bro. Thank you thank you. ನೀವು ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹಿಂಗೆ ಸಪೋರ್ಟ್ ಮಾಡ್ತಾರೆ. ಹಾ ಹಾ ಅಪ್ಪ ಜನ ಚೆನ್ನಾಗವ್ರೆ. ಹಾ ಹೌದು ಹೌದು ಬ್ರೋ, ಹ್ಮ್ ಖಂಡಿತ ಅವ್ರ. Thank you thank you thank you very much bro. Bigg Boss Bigg Boss Bigg Boss crazy ಅನ್ಕೊಳ್ರಿ. ನಾನು ಯಾವ ವರ್ಷನೂ ಹಾಕೇ ಇಲ್ಲ. ನಮ್ಮಮ್ಮ ನಾನೊಂದೆರಡು ಹಾಕೋಣ ಅಂತ ಕೇಳ್ತಾ ಇದ್ದ. ಏನಕ್ಕಮ್ಮ ಈ ಹದಿನಾರು ಹದಿನಾರು ನೋಡಕ್ಕಾಗದ ಒಂದ್ ಫೋನಲ್ಲಿ ಒಂದ್ ಒಂದ್ ತೊಂಬತ್ತೊಂಬತ್ತು ಓಟ್ ಅಷ್ಟೇ ಆಗಕ್ಕಾಗದು.
ಇಲ್ಲಿಗ ಅದೇ ಫೋನಲ್ಲೇ ಬಿಟ್ಬಿಡು ನೀವೊಂದ್ ನಾಕ.
ನಿಂಗ್ ತೃಪ್ತಿ ಹಾಕದ ಅವಾಗ. ಗಿಲ್ಲಿ ಗಿಲ್ಲಿ ಅಭಿಮಾನಿಗಳು ಯಪ್ಪ, ನೆಕ್ಸ್ಟ್ ಲೆವೆಲ್ ಒಂದು ಔರ ಅಂತಾರಲ್ಲ ಆ ತರ ಅದು ಕ್ರಿಯೇಟ್ ಮಾಡ್ಬಿಟ್ಟವ್ರೆ ಗಿಲ್ಲಿ ಅವರು. ಏ ಯಪ್ಪ, ಸೋಷಿಯಲ್ ಮೀಡಿಯಾ ತೆಗಿತೀರಾ, ಬತ್ತದ್ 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 ಬರೀ ಗಿಲ್ಲಿ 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 ಗಿಲ್ಲಿ. ಎಲ್ಲಿ ನೋಡಿದ್ವಿ ಯಾವ ಕಂಟೆಂಟ್ ಕ್ರಿಯೇಟರ್ಸ್ ತಗೊಳ್ರಿ, ಈ ಪ್ರತಿಯೊಬ್ರು ಎವ್ರಿ ಕ್ರೇಜ್ ಅಂದ್ರೆ ಕ್ರೇಜ್ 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 ಅಲ್ಲೇ ಕ್ರೇಜ್. ನನಗೆ ಜೀ ಕನ್ನಡದಲ್ಲಿ ನಾನು ಮುಂಚೆ ಎಲ್ಲ ಆ ಜೀ ಕನ್ನಡ ಜಾಸ್ತಿ ನೋಡ್ತಿದ್ದೆ. ಅವಾಗ ನೋಡ್ತಿದ್ದೆ ಗಿಲ್ಲಿ ಗಿಲ್ಲಿಗೋಸ್ಕರ. ಅಶ್ವಿನ್ ಯಶು ಯಶು ಅಂತ ರೇಗ್ಸೋರು ಆ ಟೈಮಲ್ಲಿ. ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಬಿಗ್ ಬಾಸ್ ನಾನು ಅಷ್ಟೊಂದೇನ್ ಜಾಸ್ತಿ ನೋಡಕ್ ಅಂದ್ರೆ ನೋಡಕ್ ಅಂದ್ರೆ ಟೈಮ್ ಕರೆಕ್ಟಾಗಿ ಸಿಗಲ್ಲ. ಅದಕ್ಕೋಸ್ಕರ ಎಲ್ಲೆಲ್ಲಿ ಟೈಮ್ ಸಿಗುತ್ತೆ ಅವಾಗೆಲ್ಲ ಅಲ್ಪ ಸ್ವಲ್ಪ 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 ನೋಡ್ಕೊತೀನಿ. ಅದು ಗಿಲ್ಲಿ ಎಲ್ಲೆಲ್ಲಿ ಇರ್ತದೆ, ಆ ಗಿಲ್ಲಿ ಎಲ್ಲೆಲ್ಲಿ ಇರ್ತಾರೆ ಆ ಟೈಮಲ್ಲಿ ಮಾತ್ರ ಓಡ್ಸ್ಕೊ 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 ನೋಡೋದು. ಗಿಲ್ಲಿ ಕ್ರೇಜೇ ಕ್ರೇಜ್ ಬಿಡಿ ಗೈಸ್, ಅಲ್ಟಿಮೇಟ್ ಗೈಸ್. ನಾನು ಬಿಗ್ ಬಾಸ್ ನೋಡ್ತಿದ್ದೀನಿ ಕಳ್ರಿ. ಇದೇ ಫಸ್ಟ್ ಟೈಮ್ ನಾನು ಟಿವಿ ಮುಂದೆ ಕೂತ್ಕೊಂಡು ಪೂರ್ತಿ ನೋಡಿ ಮುಗಿಸಿರೋದು. ಆ ಫುಲ್ ನೋಡೇ ಇಲ್ಲ ನಾನು. ಇವಾಗ ಮುಗೀತು. ಟೈಮ್ ಎಷ್ಟು ಏನು ಇವತ್ತು ನಾನು ಕರೆಕ್ಟಾಗಿ ಪೂರ್ತಿ ನೋಡಿ ಇವಾಗ ಇಂಟ್ರೆಸ್ಟಿಂಗ್ ಅನ್ಸ್ತದೆ ಬಿಗ್ ಬಾಸು. ಮುಂಚೆಯಿಂದನೂ ಸ್ಟಾರ್ಟಿಂಗಿಂದನೂ ನೋಡ್ಕೊಂಡ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ಸ್ತು. ಹನ್ನೊಂದು ಗಂಟೆ ಹನ್ನೆರಡು ನಿಮಿಷ ಆಗದೆ. ಮತ್ತೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದೆ ನನಗೆ ಅದನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ ಜಾಸ್ತಿ. ಟಾಟಾ, ಬಾಯ್ ಬಾಯ್.